ಬ್ಯಾಂಕಿನ ಅರೆತೆರೆದ ಬಾಗಿಲನ್ನ ದೂಡಿ ಹೊರಬಂದ ಪ್ರಹ್ಲಾದ ಕೆಲಸದಲ್ಲಿ ಮಗ್ನಳಾಗಿದ್ದ ಸುಮಾಳ ಬಳಿಗೋಡಿ ಅವಳ ಪರ್ಸನ್ನ ತಡಕಾಡಿ ಹಣ ತೆಗೆದುಕೊಂಡು ಬಂದಷ್ಟೇ ವೇಗವಾಗಿ ಹೊರಗೋಡಿದ್ದ. ಏನು ಮಗರಾಯನ ಗಲಾಟೆ? ಹತ್ತಿರದಲ್ಲಿದ್ದ ದಿನಕರನ ಪ್ರಶ್ನೆಗೆ ಅವನದ್ದು ಯಾವಾಗಲೂ ಗಲಾಟೆನೆ. ಹಸಿವಂತೆ, ಎದುರಲ್ಲೇ ಇದೆಯಲ್ಲ ಅವನ ಮಾವನ ಹೋಟೆಲ್ಲು, ಏನಾದ್ರೂ ತಿಂದು ಬರ್ತಾನಂತೆ. ಆ ಭಟ್ರು ಇಲ್ಲೊಂದು ಹೋಟೆಲ್ ಹಾಕಿ ನನ್ನ ಪರ್ಸಿಗೊಂದು ತೂತು ಕೊರೆದ್ರು. ಅವನಿಗೆ ಅಲ್ಲಿಯ ತಿಂಡಿ ಅಂದ್ರೆ ಅಷ್ಟು ಇಷ್ಟನಾ? ಅವನಿಗೆ ಒಳ್ಳೆಯ ತಿಂಡಿ ಯಾರು ಕೊಟ್ಟರು ಇಷ್ಟವೇ. ಮನೆಯಲ್ಲೂ ಅಷ್ಟೇ, ಅವನಿಗೆ ಏನು ತಿನ್ಬೇಕೆಂದು ಅನಿಸ್ತದೋ ಅದನ್ನೇ ತಕ್ಷಣ ಮಾಡಿ ಕೊಡಬೇಕು. ಇಲ್ಲವಾದರೆ ನನ್ನ ಬೆನ್ನು ಬಿಡುವುದಿಲ್ಲ. ನಾನು ಕೆಲಸ ಮಾಡ್ತಿರುವಾಗಲೂ ನನ್ನ ಹಿಂದೆ ಹಿಂದೆ ತಿರುಗಿಕೊಂಡು ಏನಾದರೂ ಮಾಡ್ತಾ ಇದ್ರೆ ಅದನ್ನು ಅಲ್ಲಲ್ಲೇ ತಿಂದುಕೊಂಡು ಬಾಯಿ ಚಪ್ಪರಿಸ್ಕೊಂಡು ಅದರ ರುಚಿಯನ್ನು ಆಸ್ವಾದಿಸುವುದನ್ನು ನೋಡುವಾಗ ನನ್ನ ಶ್ರಮ ಸಾರ್ಥಕವೆನಿಸುತ್ತದೆ. ಅವನು ಕೇಳಿದ್ದನ್ನೆಲ್ಲ ಮಾಡಿಕೊಡುವ ಎಂದೆನಿಸುತ್ತದೆ. ಅವನಿಗೆ ನಾನೆಂದ್ರೆ ಆಯ್ತು. ಇಷ್ಟು ದೊಡ್ಡವನಾಗಿಯೂ ನಮ್ಮ ಜೊತೆಗೆ ಮಲಗುತ್ತಾನೆ. ನನ್ನನ್ನು ಬಿಟ್ಟು ಒಂದು ನಿಮಿಷ ಕೂಡ ಇರಲಾರ. ಶಾಲೆಗೆ ಹೋದಾಗ ಮಾತ್ರ ದೂರವಿರುತ್ತಾನೆ. ಸುಮಾ ಕನಸಿನಲ್ಲಿದ್ದಂತೆ ನುಡಿದಾಗ ಅಲ್ಲೇ ಇದ್ದ ಗಿರಿಜಾ, ನೀವು ಗಂಡು ಮಗನನ್ನ ಇಷ್ಟೊಂದು ಹಚ್ಚಿಕೊಳ್ಳೋದು ಒಳ್ಳೆಯದಲ್ಲ. ನಾಳೆ ಅವನು ನಿಮ್ಮಿಂದ ದೂರವಾದ್ರೆ ನಿಮಗೆ ತುಂಬಾ ಕಷ್ಟವಾಗುತ್ತದೆ. ಹೆಂಡತಿ ಬಂದ ಮೇಲೆ ಗಂಡು ಮಗ ಗಂಡು ಮಗನೇ, ನಿಮ್ಮ ಸೆರಗು ಬಿಟ್ಟು ಹೆಂಡತಿಯ ಸೆರಗು ಹಿಡಿದುಕೊಂಡು ತಿರುಗಾಡುತ್ತಾನೆ ಅಷ್ಟೇ. ಈಗಿನ ಹೆಣ್ಣು ಮಕ್ಕಳಿಗೆ ಸೆರಗೆಲ್ಲಿರುತ್ತದೆ? ಅವರ ಹಾಗೆ ಪ್ಯಾಂಟು ಶರ್ಟು, ಆಗ ಅಮ್ಮನ ಸೆರಗೆ ಬೇಕು ಕೈ ಒರೆಸಲು. ದಿನಕರ ನಗುತ್ತಾ ತಮಾಷೆ ಮಾಡಿದಾಗ ಸುಮಾ ಗಂಭೀರವಾಗಿ, ನನ್ನ ಮಗ ಹಾಗೆ ಮಾಡುವುದಿಲ್ಲ. ನಾನೆಂದ್ರೆ ಅವನಿಗೆ ಜೀವ, ನಾನಿಲ್ಲದೆ ಅವನಿಗೆ ನಿದ್ದೆಯೂ ಬರುವುದಿಲ್ಲ. ಹೌದು ಹೌದು, ಎಲ್ಲ ಗಂಡ್ಮಕ್ಳು ಹಾಗೆ, ಮೀಸೆ ಬರುವ ತನಕ ತಾಯಿಯವರಿಗೆ ಪ್ರಪಂಚ, ಆಮೇಲೆ ಎಲ್ಲ ಬದಲಾಗುತ್ತಾರೆ. ಸುಮಾ, ನೀವು ಮಗನ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿರುವುದು ಒಳ್ಳೆಯದಲ್ಲ. ಆಮೇಲೆ ಮಗನಿಂದ ದೂರವಾಗುವ ಪ್ರಮೇಯ ಬಂದ್ರೆ ನಿಮ್ಮಿಂದ ತಡೆಯಲಾಗುವುದಿಲ್ಲ. ಈಗಿನಿಂದಲೇ ಸ್ವಲ್ಪ ಡಿ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಅದು ಹೇಗಾಗುತ್ತದೆ ಗಿರಿಜಾ? ಬ್ಯಾಂಕ್ ಬಿಟ್ಟ ಮೇಲೆ ಅವನೇ ನನ್ನ ಪ್ರಪಂಚ, ನಮ್ಮ ಮನೆಯ ಜೀವಂತಿಕೆಯ ಸಂಕೇತ ಅವನೇ. ಮಕ್ಕಳೆಂದರೆ ಎಲ್ಲರಿಗೂ ಹಾಗೇನೆ. ಆದರೆ ನೀವು ಸುತ್ತಲಿರುವ ಅವಸ್ಥೆ ನೋಡ್ತಿದ್ದೀರಲ್ಲ, ಮಕ್ಕಳು ದೊಡ್ಡವರಾದ ಮೇಲೆ ಕೈಗೆ ಸಿಗೋದು ಕೆಲವೇ ಪುಣ್ಯವಂತರಿಗೆ. ನಿಮಗೆ ಹಾಗಾಗುವುದು ಬೇಡ. ಆದರೆ ಯಾವಾಗಲೂ ಒಳ್ಳೆಯದನ್ನೇ ನಿರೀಕ್ಷಿಸುತ್ತಾ ಕೆಟ್ಟದನ್ನ ಎದುರಿಸಲು ಸಿದ್ಧವಾಗಿರುವುದು ಮೇಲಲ್ಲವೇ? ಹೌದು, ಆದರೆ ಹಾಗೇನೂ ಆಗದೇ ಇರಲಿ ಎಂದು ದೇವರೊಡನೆ ಬೇಡುತ್ತೇನೆ. ಹೇಗೂ ಈಗ ವಾರಕ್ಕೆ ಮೂರು ದಿನ ಉಪವಾಸ ಮಾಡ್ತಿದ್ದೇನೆ. ಇನ್ನು ಈ ವರಪ್ರಾಪ್ತಿಗಾಗಿ ಇನ್ನೊಂದು ದಿನ ಮಾಡ್ತೀನಿ. ದೇವರೆಂದಿಗೂ ನನ್ನ ಕೈ ಬಿಡ್ಲಾರ. ನನ್ನ ಮಗ ನಾನು ಸಾಯೋವರೆಗೂ ನನ್ನವನಾಗೆ ಉಳಿಬೇಕು. ಗಿರಿಜಾ ಹೆಚ್ಚಿಗೆ ಹೇಳಲಾಗದೆ ಮೌನವಾಗಿದ್ದಳು. ಸುಮಾಳಿಗೆ ದೇವರ ಮೇಲೆ ಅಪಾರ ಭಕ್ತಿ. ಸೋಮವಾರ ಈಶ್ವರ ದೇವಸ್ಥಾನ, ಮಂಗಳವಾರ ಮಂಗಳಗೌರಿ, ಗುರುವಾರ ರಾಘವೇಂದ್ರ ಸ್ವಾಮಿ, ಶುಕ್ರವಾರ ದೇವಿ, ಶನಿವಾರ ಆಂಜನೇಯ ಎಂದು ಯಾವಾಗ ನೋಡಿದ್ರೂ ದೇವಸ್ಥಾನಗಳಿಗೆ ಹೋಗಿ ಬರುವ ನಿಯಮವನ್ನು ಇರಿಸಿಕೊಂಡಿದ್ದಳು. ಅವಳ ಜೊತೆಗೆ ಅವಳ ಪತಿ ಹೋಗ್ತಿರ್ಲಿಲ್ಲ. ಮಗಳು ಒಮ್ಮೊಮ್ಮೆ ಹೋಗ್ತಾ ಇದ್ದಳು. ಆದರೆ ಪ್ರಹ್ಲಾದ ಸದಾ ಜೊತೆಗಿರ್ತಿದ್ದ. ಸುಮಾ ತನ್ನ ಜೊತೆಗೆ ಮಗನನ್ನ ದೇವಸ್ಥಾನಗಳಿಗೆ ಸುತ್ತು ಹಾಕಿಸುವುದನ್ನ ತಿಳಿದಿದ್ದ ಗಿರಿಜಾ ಒಮ್ಮೆ, ನೀವು ದೇವಸ್ಥಾನ ಸುತ್ತುವುದು ಸರಿ, ಆ ಮಗುವನ್ನೇಕೆ ನಿಮ್ಮ ಜೊತೆ ಸುತ್ತಿಸ್ತೀರಿ? ದೇವಸ್ಥಾನ ಸುತ್ತಿಸಿ ಸುತ್ತಿಸಿ ಅವನನ್ನ ಸನ್ಯಾಸಿ ಮಾಡುವಿರಾ ಹೇಗೆ? ನಿಮ್ಮ ಜೊತೆ ವಾರದ ಐದು ದಿನ ಐದು ಸಂಜೆಗಳನ್ನು ಅವನು ದೇವಸ್ಥಾನಗಳಿಗೆ ಭೇಟಿ ಕೊಡುವುದರಲ್ಲೇ ಕಳೆಯುತ್ತಾನೆ. ಅವನು ಅವನ ಜೊತೆಯ ಮಕ್ಕಳೊಡನೆ ಆಡುವುದು ಯಾವಾಗ? ಅಯ್ಯೋ ಬಿಡಿ, ಅವನಿಗೆ ಮಕ್ಕಳೊಡಗೂಡಿ ರಸ್ತೆಯಲ್ಲಿ ಆಡುವುದೆಂದರೆ ಆಗುವುದಿಲ್ಲ. ನೀವು ಈಗ ಹೇಳ್ತಿದ್ದೀರಲ್ಲ, ನನಗಿಂತ ಅವನಿಗೆ ಭಕ್ತಿ ಜಾಸ್ತಿ. ತಿಂಗಳಿಗೆ ಮೂರು ದಿನ ದೇವಸ್ಥಾನಕ್ಕೆ ನನಗೆ ಹೋಗ್ಲಾಗದಿದ್ರೆ ಅವನು ಏನೋ ಕಳೆದುಕೊಂಡಂತೆ ಒದ್ದಾಡ್ತಿರ್ತಾನೆ. ಆಗ ತಂದೆಯನ್ನ ಒತ್ತಾಯದಿಂದ ಎಬ್ಬಿಸಿ ದೇವಸ್ಥಾನಕ್ಕೆ ಹೋಗಿ ಬರುತ್ತಾನೆ. ಏನು ಭಕ್ತಿಯೋ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಷ್ಟೇ. ಅವನು ಈಗಲೇ ವಿಷ್ಣು ಸಹಸ್ರನಾಮ ಓದುತ್ತಾನೆ. ಸಾವಿರದ ಎಂಟು ನಾಮಗಳನ್ನು ಅವನು ಉಚ್ಚರಿಸುವುದನ್ನು ನೀವು ಕೇಳಬೇಕು, ಮೈ ಜುಮ್ಮನ್ನುತ್ತದೆ. ಪ್ರಹ್ಲಾದ ಎಂದು ಹೆಸರಿಟ್ಟಿದ್ದಕ್ಕೆ ಸರಿಯಾಗಿದ್ದಾನೆ ಬಿಡಿ. ಅವನು ವಿಷ್ಣು ಭಕ್ತ, ಇವನು ವಿಷ್ಣು ಭಕ್ತ. ಕೆಲವೊಮ್ಮೆ ಹೆಸರುಗಳು ಹೇಗೆ ಹೊಂದಿಕೊಳ್ಳುತ್ತವೆ ನೋಡಿ. ಐಶ್ವರ್ಯ ಎಂದು ಹೆಸರಿಟ್ಟರೆ ಐಶ್ವರ್ಯದ ಹೊಳೆ ಹರಿದು ಬಂದಂತೆ ನಾವು ಮಕ್ಕಳಿಗೆ ಹೆಸರಿಡುವಾಗ ಯೋಚಿಸದೆಯೇ ಇಡಬೇಕೆನ್ನುವುದು ಇದಕ್ಕೆ ಇರಬೇಕು. ಈಗಿನವರು ಸುಮ್ಮನೆ ಎರಡು ಅಕ್ಷರಗಳನ್ನ ಸೇರಿಸಿ ಒಂದು ಹೆಸರು ಮಾಡುತ್ತಾರೆ, ಕೆಲವೊಮ್ಮೆ ಅರ್ಥವೇ ಇರೋದಿಲ್ಲ. ಹಾಗನ್ಬೇಡಿ, ಲಕ್ಷ್ಮೀಶನೆಂದು ಹೆಸರಿಟ್ಕೊಂಡವನು ಸುಧಾಮನಾಗಿರುವುದು ಇದೆ, ಭೀಮಸೇನನೆಂದು ಹೆಸರಿಟ್ಕೊಂಡವನು ನರಪೇತರನಾಗಿರುವುದು ಇದೆ. ಹೀಗೆ ನೋಡಿ, ನಮ್ಮ ಆಫೀಸರ್ ಹೆಸರು ಹರ್ಷ, ಯಾವಾಗ ನೋಡಿದ್ರೂ ಸಿಡುಗುಡುತ್ತಲೇ ಇರ್ತಾರೆ. ದಿನಕರ ಮಧ್ಯೆ ಬಾಯಿ ಹಾಕಿದಾಗ ಎಲ್ಲರಿಗೂ ನಗು ಬಂದಿತ್ತು. ಕೆಲಸದ ಮಧ್ಯೆ ಒಮ್ಮೊಮ್ಮೆ ಈ ರೀತಿಯ ಮಾತುಕತೆಗಳಿಗೆ ಅವಕಾಶ ಸಿಗ್ತಿತ್ತು. ಇಲ್ಲವಾದರೆ ಎಲ್ಲರಿಗೂ ಸರಿಯಾಗಿ ಕೆಲಸವಿರ್ತಿತ್ತು. ಆ ಬ್ರಾಂಚಿನಲ್ಲಿ ಒಂದು ರೀತಿಯ ಆತ್ಮೀಯ ವಾತಾವರಣ ಇದ್ದುದರಿಂದ ಒಬ್ಬರಿಗೊಬ್ಬರು ಮನ ಬಿಚ್ಚಿ ಮಾತಾಡ್ತಾ ಇದ್ರು. ದಿನ ಎನ್ನುವಂತೆ ಪ್ರಹ್ಲಾದ ಶಾಲೆಯಿಂದ ಸೀದಾ ಅಮ್ಮನ ಬ್ಯಾಂಕಿಗೆ ಬರ್ತಿದ್ದ. ಒಮ್ಮೆ ಹೊಟ್ಟೆ ತುಂಬಿದ್ರೆ ಅಮ್ಮನ ಕೆಲಸವಾಗುವ ತನಕ ಏನಾದರೂ ಓದುತ್ತಾ ಕಾಲ ಕಳೀತಿದ್ದ. ತುಂಬಾ ಚೆನ್ನಾಗಿ ಬೆಳೆದಿದ್ದ ಪ್ರಹ್ಲಾದನೆಂದರೆ ಬ್ಯಾಂಕಿನಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚು. ಒಂದು ದಿನ ಅವನು ಬಾರದೇ ಇದ್ರೆ ಮ್ಯಾನೇಜರ್ ಕೂಡ ಕೇಳ್ತಾ ಇದ್ರು, ಏನು ತಾಯಿ ಮಗ ಬಂದಿಲ್ಲ? ಅವನು ಮೂರು ನಲವತ್ತೈದಕ್ಕೆ ಬರುವುದು, ಕೌಂಟರ್ನಲ್ಲಿ ಚೀಲ ಬಿಸಾಡಿ ತಾಯಿಯ ಪರ್ಸಿಗೆ ಕೈ ಹಾಕಿ ಹಣ ತೆಗೆದುಕೊಂಡು ಬಂದಷ್ಟೇ ಅವಸರದಿಂದ ಹೊರಗೋಡುವುದು. ಇದನ್ನ ನೋಡುವಾಗ ಎಲ್ಲರಿಗೂ ಖುಷಿಯಾಗ್ತಿತ್ತು. ದಿನನಿತ್ಯದ ಒಂದೇ ರೀತಿಯ ಕೆಲಸದ ಮಧ್ಯೆ ಅವನ ಆಗಮನ ಒಂದು ಜೀವಂತಿಕೆಯ ಸಂಕೇತದಂತಿತ್ತು. ದಿನ ಮುಗಿದ ಸೂಚನೆ ಕೊಡುವಂತೆ ಅವನು ಬಂದಾಗಲೇ ಎಲ್ಲರ ಮನಸ್ಸು ಮನೆಯ ಕಡೆ ಎಳೆಯಲು ಶುರುವಾಗ್ತಿತ್ತು. ಪ್ರಹ್ಲಾದ ತುಂಬಾ ಚುರುಕಾದ, ನೋಡಿದಾಗ ಮನಸ್ಸಿಗೆ ಖುಷಿ ಕೊಡುವ ಸುಂದರ ರೂಪಿನ ಹುಡುಗ. ಶಾಲೆಯಲ್ಲೂ ಹಾಗೆ ಯಾವಾಗಲೂ ಮೊದಲಿಗ. ನಾಟಕಗಳಲ್ಲಿ ರಾಜ್ಕುಮಾರ್ನ ಪಾರ್ಟ್ ಏನಾದರೂ ಇದ್ರೆ ಪ್ರಹ್ಲಾದನೇ ಮೊದಲ ಆಯ್ಕೆ. ಶಾಲಾ ಉಪಾಧ್ಯಾಯರಿಗೆಲ್ಲ ಅವನೆಂದರೆ ಅಚ್ಚುಮೆಚ್ಚು. ಸುಮಾ ಮಗನ ಬಗ್ಗೆ ದಿನಕ್ಕೊಂದು ಕಥೆಯನ್ನ ಹೇಳದೆ ಇರ್ತಿರ್ಲಿಲ್ಲ. ಆಗ ಅವಳ ದನಿಯಲ್ಲಿ ಮಗನ ಮೇಲಿನ ಪ್ರೀತಿ ಅಭಿಮಾನ ಉಕ್ಕುತ್ತಿರ್ತಿತ್ತು. ಸುಮಾಳ ಮನೆಯ ಗೃಹ ಪ್ರವೇಶಕ್ಕೆ ಹೋದಾಗ ಎಲ್ಲರಿಗೂ ಮನೆ ತೋರಿಸಿದ್ದು ಅವನೇ. ಅವನ ಸಂಭ್ರಮ, ಅವನಿಗೆ ಮನೆಯ ಮೇಲಿರುವ ಪ್ರೀತಿ ನೋಡಿ ಎಲ್ಲರಿಗೂ ಅಚ್ಚರಿಯಾಗಿತ್ತು. ಆ ಪ್ರಾಯದಲ್ಲಿ ಮಕ್ಕಳಿಗೆ ಮನೆ ಎಂದರೆ ಅಷ್ಟೊಂದು ವ್ಯಾಮೋಹ ಕಡಿಮೆ. ಏನಿದ್ರೂ ಅವರ ಗಮನ ಆಟ, ಊಟ, ಪಾಠದ ಮೇಲೆ. ಆದರೆ ಪ್ರಹ್ಲಾದನಿಗೆ ಮನೆ ಎಂದರೆ ಎಷ್ಟು ಪ್ರೀತಿ ಎಂದು ಅವನ ಸಂಭ್ರಮದಲ್ಲಿ ಅರ್ಥವಾಗ್ತಿತ್ತು. ಸುಮಾಳ ಮಗಳು ಅಷ್ಟು ಸಂಭ್ರಮ ಪಡ್ತಾ ಇರಲಿಲ್ಲ. ಸುಮಾಳ ಮ್ಯಾನೇಜರ್ ನಗುತ್ತಾ ಹೇಳಿದ್ರು, ನೀವು ಮನೆ ಕಟ್ಟಿದ್ದು ಸಾರ್ಥಕವಾಯ್ತು. ನಿಮ್ಮ ಮಗನಿಗೆ ಮನೆ ಅಂದ್ರೆ ಎಷ್ಟೊಂದು ಪ್ರೀತಿ ಇದೆ. ತುಂಬಾ ಸಂತೋಷದಿಂದ ಈ ಮನೆಯಲ್ಲಿರ್ತಾನೆ ಅವನು. ಹೌದು, ಅವನದ್ದೇ ಗಲಾಟೆಯಲ್ಲಿ ಇಷ್ಟು ದೊಡ್ಡ ಮನೆ ಕಟ್ಟಿದ್ದು. ಅವನಿಗೆ ಮನೆ ದೊಡ್ಡದಾಗಿರ್ಬೇಕು, ದೊಡ್ಡ ದೊಡ್ಡ ಕೋಣೆ ಇರಬೇಕು, ಮಾಳಿಗೆಯಲ್ಲಿ ದೊಡ್ಡದೊಂದು ಹಾಲಿರ್ಬೇಕೆಂದು ಅವನೇ ಇಂಜಿನಿಯರ್ಗೆ ಹೇಳಿದ್ದು. ಅವನಿಗೆ ಸ್ವಂತ ಮನೆ ಅಂದ್ರೆ ಬಹಳ ಆಸೆ. ಆಗ ಗಿರಿಜಾ, ಹಾಗಾದ್ರೆ ಈ ಮನೆಯ ಆಸೆಗಾದ್ರೂ ಅವನು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ ಬಿಡಿ ಎಂದು ಸುಮಾಳನ್ನ ಛೇಡಿಸಿದಳು. ಹೊಸ ಮನೆಗೆ ಹೋದ ಒಂದು ತಿಂಗಳಲ್ಲಿ ದೀಪಾವಳಿ. ಇಡೀ ಮನೆಗೆ ದೀಪ ಹಚ್ಚಬೇಕೆಂಬ ಮಗನ ಗಲಾಟೆಗೆ ಸುಮಾ ಡಜನ್ಗಟ್ಟಲೆಯಲ್ಲಿ ಕ್ಯಾಂಡಲ್ ತಗೊಂಡಿದ್ದಳು. ಬ್ಯಾಂಕಿನವರೆಲ್ಲ ಸೇರಿ ಪಟಾಕಿಯನ್ನ ನೇರವಾಗಿ ಕುಂಭಕೋಣದಿಂದಲೇ ತರಿಸಲು ಏರ್ಪಾಡು ಮಾಡಿದಾಗ ಸುಮಾ ಎಲ್ಲರಿಗಿಂತ ಹೆಚ್ಚು ಪಟಾಕಿ ಖರೀದಿಸಿದ್ದಳು. ಮಗನಿಗೆ ಮೂರು ದಿನಕ್ಕೂ ಕಡಿಮೆ ಆಗಬಾರ್ದು, ಹೊಸ ಮನೆಯಲ್ಲಿ ದೀಪಾವಳಿಯನ್ನ ಅದ್ಧೂರಿಯಾಗಿ ಆಚರಿಸಬೇಕೆಂಬ ತವಕ ಅವಳಿಗೆ. ಮಗನಿಗೆ ಅದು ಪ್ರೀತಿ ಇದು ಪ್ರೀತಿ ಎಂದು ಒಂದು ವಾರದಿಂದಲೇ ಸುಮಾ ದೀಪಾವಳಿಗೆ ತಿಂಡಿಗಳನ್ನ ಮಾಡಿದ್ದಳು. ಮೈಸೂರು ಪಾಕು, ಹೋಳಿಗೆ, ರವಾ ಲಡ್ಡು ಎಲ್ಲ ಮಾಡಿದ್ದಳು. ಮಗನಿಗೆ ಖುಷಿ ಕೊಡುವ ತಿಂಡಿಗಳನ್ನ ಮಾಡಲು ಅವಳಿಗೇನು ಬೇಸರ ಅನ್ನಿಸ್ತಿರಲಿಲ್ಲ. ಅವರ ಮನೆಯಲ್ಲಿ ಪ್ರಹ್ಲಾದನನ್ನ ಬಿಟ್ಟರೆ ಬೇರೆಯವರಿಗೆ ಸಿಹಿ ಅಷ್ಟೊಂದು ಇಷ್ಟವಿಲ್ಲದಿದ್ರೂ ಮಗನಿಗಾಗಿ ಎಲ್ಲಾ ಮಾಡುವ ಉಮೇದು ಸುಮಾಳಿಗೆ. ದೀಪಾವಳಿಯ ಮರುದಿನ ಸುಮಾ ಬ್ಯಾಂಕಿಗೆ ಬಂದಿರಲಿಲ್ಲ. ಎಲ್ಲೋ ಸುಸ್ತಾಗಿರ್ಬೇಕು ಎಂದು ಎಲ್ಲರೂ ಭಾವಿಸಿದ್ರು. ಮರುದಿನವೂ ಬರಲಿಲ್ಲ. ಅವಳ ಪತಿ ಮ್ಯಾನೇಜರ್ಗೆ ಫೋನ್ ಮಾಡಿ, ಪ್ರಹ್ಲಾದನಿಗೆ ಸ್ವಲ್ಪ ಹುಷಾರಿಲ್ಲ, ಸುಮಾ ನಾಲ್ಕು ದಿನ ರಜಾ, ಎಲ್ಲೋ ಫ್ಲೂ ಇರಬೇಕು, ಅವನಿಗೆ ತಾಯಿ ಹತ್ರನೇ ಬೇಕಲ್ಲ, ಹಾಗಾಗಿ ಅವನು ಹುಷಾರಾದ್ಮೇಲೆ ಬರ್ತಾಳೆ ಎಂದು ಹೇಳಿದ್ದಷ್ಟೇ ಸುದ್ದಿ. ಐದನೇ ದಿನ ಸುಮಾ ಬ್ಯಾಂಕಿಗೆ ಬಂದಾಗ ಅವಳಿಗೆ ಜ್ವರ ಬಂದದಷ್ಟು ಸುಸ್ತಾಗಿತ್ತು ಮುಖ. ಮಗನಿಗೆ ಏನಾದರೂ ಆದ್ರೆ ಸುಮಾಳಿಗೆ ಸಹಿಸಲಾಗ್ತಿರ್ಲಿಲ್ಲ. ಅದು ಬ್ಯಾಂಕಿನಲ್ಲಿ ಎಲ್ಲರಿಗೂ ಗೊತ್ತು. ಗಿರಿಜಾ ಸುಮಾಳನ್ನ ನೋಡುತ್ತಲೇ, ಏನಾಗಿತ್ತು ಸುಮಾ? ಜ್ವರ. ದೀಪಾವಳಿ ದಿನ ಕುಣಿದಾಡಿದ್ದೇ ಕುಣಿದಾಡಿದ್ದು. ಬೆಳಗ್ಗೆ ಏಳುವಾಗ ಕೈ ಕಾಲು ನೋವು, ಮೈ ನೋವು, ಜ್ವರ. ಅವನಿಗೆ ಹುಷಾರಿಲ್ಲದಿದ್ರೆ ನಾನವನ ಮಗ್ಳಿಂದ ಏಳಕ್ಕೆ ಬಿಡುವುದಿಲ್ಲ. ಇವತ್ತು ಸ್ವಲ್ಪ ಜ್ವರ ಬಿಟ್ಟಿದೆ, ಎರಡು ದಿನ ಶಾಲೆಗೆ ಹೋಗ್ಲಿಲ್ಲ, ತುಂಬಾ ಸುಸ್ತಾಗಿದ್ದಾನೆ. ಇವತ್ತು ಅವನ ತಂದೆ ಮನೆಯಲ್ಲಿದ್ದಾರೆ, ನಾನ್ ಬಂದೆ. ಒಂದು ವಾರದ ನಂತರ ಇನ್ನೊಮ್ಮೆ ಸುಮಾ ನಾಪತ್ತೆ. ಮಗನಿಗೆ ಪುನಃ ಜ್ವರ ಬರ್ತಾ ಇದೆ ಎಂದು ನಾಲ್ಕು ದಿನ ರಜೆಗೆ ಬರೆದು ಕಳಿಸಿದ್ದಳು. ಐದನೇ ದಿನ ಬಂದವಳು ಗಿರಿಜಾಲೊಡನೆ, ಯಾಕೋ ಅರ್ಥವಾಗ್ತಾ ಇಲ್ಲ, ಪ್ರಹ್ಲಾದನ್ಗೆ ಪುನಃ ಫ್ಲೂ ಆಯ್ತು, ಈಗ ಆಂಟಿಬಯೋಟಿಕ್ ಕೊಟ್ಟಿದ್ದಾರೆ, ನಿನ್ನೆಯಿಂದ ಜ್ವರ ಬಿಟ್ಟಿದೆ, ಆದ್ರೆ ಮೇಲಿಂದ ಮೇಲೆ ಜ್ವರ ಬಂದು ಬಹಳ ಸುಸ್ತಾಗ್ತಿದ್ದಾನೆ ಎಂದು ಹೇಳಿ ಬಹಳ ನೊಂದ್ಕೊಂಡಿದ್ದಳು. ಯಾಕೆ ಹಾಗೆ ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ? ರಕ್ತ ಪರೀಕ್ಷೆ ಮಾಡಿಸಿ, ಟೈಫಾಯ್ಡ್, ಮಲೇರಿಯಾ ಏನಾದರೂ ಇದ್ರೆ ತಿಳಿಯುತ್ತದೆ, ಬ್ಯಾಂಕಿನ ಮಿನಿ ಡಾಕ್ಟರ್ ಎಂದೇ ಹೆಸರು ಪಡೆದ ಜಾಹ್ನವಿ ಸಲಹೆ ಕೊಟ್ಟಿದ್ದಳು. ಹಾಗೇನೂ ಇರ್ಲಿಕ್ಕಿಲ್ಲ, ಮೊನ್ನೆ ಜ್ವರ ಬಿಟ್ಟು ಎರಡು ದಿನದಲ್ಲೇ ಶಾಲೆಗೆ ಹೋಗಿದ್ದ, ಕಳಿಸಿದ್ದು ತಪ್ಪಾಯ್ತು. ಅವನು ಶಾಲೆಗೆ ಹೋದ್ರೆ ಸುಮ್ಮನಿರುವುದಿಲ್ಲ, ಅಡ್ಡಾಡುತ್ತಲೇ ಇರ್ತಾನೆ, ಈ ಸಲ ಬೇಗ ಕಳುಹಿಸುವುದಿಲ್ಲ. ಹೀಗೆ ಸುಮಾ ಮಗನ ಜ್ವರದಿಂದಾಗಿ ಮಾನಸಿಕವಾಗಿ ದೈಹಿಕವಾಗಿ ಕುಸಿದಿದ್ದಳು. ಎರಡು ವಾರ ಬಿಟ್ಟು ಮೂರನೇ ಬಾರಿ ಜ್ವರ ಬಂದಾಗ ಪ್ರಹ್ಲಾದ್ನನ್ನು ರಕ್ತದ ತಪಾಸಣೆಗೆಂದು ಕರೆದುಕೊಂಡು ಹೋಗಿದ್ರು. ರಕ್ತ ತಪಾಸಣೆ ಮಾಡಿದ ಡಾಕ್ಟರ್ ಟೈಫಾಯ್ಡ್, ಮಲೇರಿಯಾ ಎರಡೂ ಅಲ್ಲವೆಂದರೂ ಸಂಪೂರ್ಣ ರಕ್ತ ತಪಾಸಣೆ ಮಾಡಿಸುವುದು ಒಳ್ಳೆಯದು ಎಂದಾಗ ಸುಮಾ ಹಾಗೂ ಅವಳ ಗಂಡನಿಗೆ ಏನೆಂದು ಅರ್ಥವಾಗಿರಲಿಲ್ಲ. ಸುಮಾಳ ಪತಿ ಸುಧಾಕರ್ ಮಾತ್ರ ಡಾಕ್ಟರ್ ಒಡನೆ ಯಾಕೆ ಹೀಗೆ ಮಾಡಿದ್ದು ಸರಿಯಾಗಿಲ್ವೇ ಎಂದು ಪ್ರಶ್ನಿಸಿದಾಗ ಅವರು, ಹಾಗೇನಿಲ್ಲ, ನಿಮ್ಮ ಡಾಕ್ಟರ್ ಹತ್ರ ನಾನೇ ಮಾತಾಡುತ್ತೇನೆ ಎಂದಾಗ ಇವರಿಬ್ಬರ ಹೃದಯದ ತಾಳ ತಪ್ಪಿದಂತಾದ್ರೂ ತೋರಿಸಿಕೊಳ್ಳದೆ, ಏನಾದರೂ ಇದ್ರೆ ಹೇಳಿ ಡಾಕ್ಟರ್, ಇವತ್ತೇ ರಕ್ತ ತಗೊಂಡ್ಬಿಡಿ, ಆದಷ್ಟು ಬೇಗ ಸರಿಯಾಗಿ ಟೆಸ್ಟ್ ಮಾಡಿಸಿದ್ರೆ ನಮ್ಮ ಟೆನ್ಷನ್ ಆದ್ರೂ ಕಡಿಮೆ ಆಗುತ್ತಲ್ಲ. ಅವ್ರಿಗೂ ಏನ್ ಅನ್ಸಿತೋ ಏನೋ, ಅವರೇ ಪ್ರಹ್ಲಾದನಿಂದ ಸುಮಾರು ಐವತ್ತು ಸಿ ಸಿ ರಕ್ತ ತೆಗೆದು, ನೀವು ಎರಡು ದಿನ ಬಿಟ್ಟು ರಿಪೋರ್ಟ್ ತೆಗೆದುಕೊಂಡು ಹೋಗ್ಲು ಬನ್ನಿ, ಆದ್ರೆ ಮೊದಲು ನಿಮ್ಮ ಡಾಕ್ಟರ್ ಹತ್ರನೂ ಮಾತಾಡ್ತೇನೆ. ಸುಮಾಳ ತಲೆಯಲ್ಲಿ ಬೇಡದ ಯೋಚನೆಗಳೆಲ್ಲ ತುಂಬಿಕೊಂಡು ಆ ಎರಡು ದಿನವೂ ಅವಳು ಅವಳಾಗಿರ್ಲಿಲ್ಲ. ಪ್ರಹ್ಲಾದ ಸುಸ್ತಾಗಿದ್ದರೂ ಶಾಲೆಗೆ ಹೋಗಿ ಬಂದಿದ್ದ. ಯಾಕೆ ಪುನಃ ರಕ್ತ ಪರೀಕ್ಷೆ ಮಾಡಬೇಕು ಅಂತ ಅಂದ್ರು ಡಾಕ್ಟರ್ ಎನ್ನುವ ಯೋಚನೆ ಸುಮಾ ಸುಧಾಕರನ್ನ ಕಂಗೆಡಿಸಿತ್ತು. ಸುಧಾಕರ್ ಈ ಮಧ್ಯೆ ಪ್ರಹ್ಲಾದನಿಗೆ ಜ್ವರ ಬಂದಾಗ ನೋಡಿದ್ದ ಡಾಕ್ಟರ್ ಹತ್ತಿರ ಹೋಗಿ ಯಾಕೆ ಎರಡನೇ ಸಲ ರಕ್ತ ಪರೀಕ್ಷೆ ಮಾಡ್ತಾ ಇದ್ದಾರೆಂದು ಕೇಳಿದಾಗ ಅವರು ಏನೂ ಇಲ್ಲ, ಸರಿಯಾಗಿ ಪರೀಕ್ಷಿಸಿ ನೋಡೋಣವೆಂದ್ರು ಎಂದು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಹೇಳಿದಾಗ ಸುಧಾಕರ್, ಡಾಕ್ಟರ್ ಏನಾರು ಸೀರಿಯಸ್ ಇದೆಯಾ? ಏನಿದ್ರೆ ಹೇಳಿ, ಇವತ್ತೆಲ್ಲ ನಾಳೆ ಗೊತ್ತಾಗ್ಲೇಬೇಕಲ್ಲ. ಹಾಗೇನಿಲ್ಲ, ಅವರಿಗೆ ಸ್ವಲ್ಪ ಸಂಶಯ, ಅದರ ಪರಿಹಾರಕ್ಕೆ ಪುನಃ ಟೆಸ್ಟ್ ಮಾಡಿಸುವ ಎಂದ್ರು. ನೀವು ಗಡಿಬಿಡಿಯಾಗೋದು ಬೇಡ. ಏನಂತ ಸಂಶಯ ಡಾಕ್ಟರ್? ಸುಧಾಕರ್ ಹೃದಯವನ್ನೇ ಬಾಯಿಗೆ ತಂದು ಕೇಳಿದಾಗ ಡಾಕ್ಟರ್, ಈಗ ಯಾಕೆ ಹಾಗೇನೂ ಇರ್ಲಿಕ್ಕಿಲ್ಲ, ಪ್ರಹ್ಲಾದ ಎಷ್ಟು ಚೆನ್ನಾಗಿ ಬೆಳೆದಿದ್ದಾನೆ, ನಾನು ಎಷ್ಟು ಸಮಯದಿಂದ ನೋಡ್ತಾ ಇದ್ದೇನೆ, ಅವನ ಆರೋಗ್ಯ ಚೆನ್ನಾಗೇ ಇದೆ. ಸುಧಾಕರ್ ತಲೆ ಕೆಳಗೆ ಹಾಕಿ ಕುಳಿತವನು ತಲೆ ಮೇಲೆತ್ತದೆ, ಹೇಳಿ ಡಾಕ್ಟ್ರೇ, ಏನು ಸಂಶಯವೆಂದು ಹೇಳಿ, ಹೇಳ್ದೇ ಇದ್ರೆ ನಾನಿಲ್ಲಿಂದ ಹೋಗೋದೇ ಇಲ್ಲ. ಇದು ಬರೀ ಸಂಶಯ ಸುಧಾಕರ್, ಅವನ ರಕ್ತ ತಪಾಸಣೆ ಮಾಡುವಾಗ ಲುಕೇಮಿಯಾ ಇರಬಹುದೇನೋ ಎನ್ನುವ ಸಂಶಯ ಬಂತಂತೆ, ಅದಕ್ಕೆ ಪುನಃ ಪರೀಕ್ಷಿಸಲು ಹೇಳಿದ್ದಾರೆ. ಆದರೆ ಇದನ್ನ ಈಗಲೇ ನಿಮ್ಮ ಪತ್ನಿ ಹತ್ರ ಹೇಳ್ಬೇಡಿ, ಬರೀ ಸಂಶಯ ಅಷ್ಟೇ. ಸುಧಾಕರ್ ತಲೆಯನ್ನ ಎರಡು ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು, ಡಾಕ್ಟರ್ ನೀವು ಹೇಳ್ತಾ ಇರೋದು ನಿಜವಾದ್ರೆ ನಮ್ಮಿಂದ ಅದನ್ನ ತಡೆಯುವುದೇ ಸಾಧ್ಯವಿಲ್ಲ, ಸುಮಾ ಸತ್ತೇ ಹೋಗುತ್ತಾಳೆ, ಅವಳ ಪ್ರಾಣವೇ ಅವನು. ಸುಧಾಕರ್ ಹೊಳ್ತಿದ್ದ. ಈಗಲೇ ಧೈರ್ಯ ಕಳ್ಕೋಬೇಡಿ, ಸ್ವಲ್ಪ ಸಂಶಯ ಬಂದಾಗ ಸರಿಯಾಗಿ ಟೆಸ್ಟ್ ಮಾಡುವುದು ಒಳ್ಳೇದಲ್ವೇ? ನೀವು ಇನ್ನೊಂದು ಲ್ಯಾಬೊರೇಟರಿಯಲ್ಲೂ ಅವನ ರಕ್ತ ಪರೀಕ್ಷೆ ಮಾಡಿಸಿ, ಒಬ್ಬರದ್ದೇ ರಿಪೋರ್ಟಿನ ಮೇಲೆ ಹೊಂದಿಕೊಳ್ಳಲಾಗುವುದಿಲ್ಲ, ಯಾವುದಕ್ಕೂ ಈಗಲೇ ಗಲಾಟೆ ಮಾಡಬೇಡಿ. ನಾಳೆದು ರಿಪೋರ್ಟ್ ಸಿಗುತ್ತಲ್ಲ, ಅದರ ಮೇಲೆ ಬೇರೆ ಕಡೆ ಟೆಸ್ಟ್ ಮಾಡಬೇಕೇ ಬೇಡವೇ ಎಂದು ಡಿಸೈಡ್ ಮಾಡೋಣ. ಏನೂ ಆಗುವುದಿಲ್ಲ, ಬರೀ ಸಂಶಯ ಅಷ್ಟೇ. ಮನೆಯಲ್ಲಿ ಈ ವಿಚಾರ ತೆಗಿಲೇಬೇಡಿ. ಸುಧಾಕರ್ ಹೇಗೆ ಮನೆಗೆ ಬಂದನೋ ಅವನಿಗೆ ಗೊತ್ತಿಲ್ಲ. ಮನೆಗೆ ಬಂದವನೇ ಮಗಳನ್ನ ಕರೆದು, ಧಾರಿಣಿ, ನನಗೆ ವಿಪರೀತ ತಲೆನೋವು, ಏನಾದರೂ ಮಾತ್ರೆ ಇದ್ರೆ ಕೊಡಮ್ಮ, ನಾನು ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಮಲಗುತ್ತೇನೆ. ಒಳಗಿದ್ದ ಸುಮಾಳಿಗೆ ಈ ಮಾತು ಕೇಳುತ್ತಲೇ, ಯಾಕೆ ಏನಾಯ್ತು, ಎಲ್ಲಿಗೆ ಹೋಗಿದ್ರಿ, ಹೋಗುವಾಗ ಸರಿಯಾಗಿ ಇದ್ರಲ್ಲ? ಏನಿಲ್ಲ, ಸ್ವಲ್ಪ ತಲೆನೋವು ಅಷ್ಟೇ, ಹೋಗುವಾಗ ಸ್ವಲ್ಪವಿತ್ತು, ಈಗ ಜಾಸ್ತಿ ಆಗಿದೆ, ಸ್ವಲ್ಪ ಹೊತ್ತು ಮಲಗಿದ್ರೆ ಸರಿಯಾಗುತ್ತದೆ. ಸುಧಾಕರ್ ತನ್ನ ಭಾವನೆಗಳನ್ನು ಹತ್ತಿಕ್ಕುತ್ತಾ ಆದಷ್ಟು ಸಮಾಧಾನದಿಂದ ಉತ್ತರಿಸ್ತಿದ್ದ. ಅಷ್ಟರಲ್ಲಿ ಅಲ್ಲಿ ಓಡಿ ಬಂದ ಪ್ರಹ್ಲಾದ, ಪಾಪ ತಲೆನೋವ, ನಾನ್ ಟೈಗರ್ ಬಾಮ್ ಹಚ್ಚಲೆ ಎಂದು ಟೈಗರ್ ಬಾಮ್ನ ಡಬ್ಬದೊಡನೆ ಹತ್ತಿರ ಬಂದು ಕುಳಿತಾಗ ಕಣ್ಣು ಬಿಟ್ಟು ಅವನನ್ನ ನೋಡುವ ಧೈರ್ಯವೂ ಬರಲಿಲ್ಲ. ನೋಡಿದ್ರೆ ಕಣ್ಣಿನಿಂದ ಜಲಪಾತ ಉಕ್ಕುವ ಭಯವಿತ್ತು. ದೇವ್ರೇ, ನಮ್ಮ ಪ್ರಹ್ಲಾದನಿಗೆ ಏನೂ ಆಗದೇ ಇರಲಿ, ಅವನಿಗಾಗಿಯೇ ಈ ಮನೆ ಇಷ್ಟು ದೊಡ್ಡದು ಮಾಡಿ ಎಲ್ಲೆಲ್ಲೋ ಸಾಲ ಮಾಡಿ ಕಟ್ಟಿದ್ದೆವು, ಅವನಿಗೇನಾದ್ರೂ ಆದ್ರೆ ನಾವು ಸಹಿಸುವುದು ಸಾಧ್ಯವೇ? ನಾಳೆ ರಕ್ತ ಪರೀಕ್ಷೆಯ ರಿಸಲ್ಟ್ ಬರುವಾಗ ಅವನಿಗೇನೂ ಇಲ್ಲ ಎಂದು ಬಂದ್ರೆ ಗಣಹೋಮ, ಸತ್ಯನಾರಾಯಣ ಪೂಜೆ, ಊರ ದೇವರಿಗೆ ಪಲ್ಲಕ್ಕಿ ಉತ್ಸವ, ತಿರುಪತಿ ಉಂಡಿಗೆ ಸಾವಿರ ರೂಪಾಯಿ ಎಲ್ಲ ಮಾಡಿಸುತ್ತೇನೆ. ನಮ್ಮ ಮಗನನ್ನ ನಮಗೆ ಬಿಟ್ಟು ಬಿಡಪ್ಪ ಪರಮಾತ್ಮ ಎಂದು ಸುಧಾಕರ್ ಮನಸ್ಸಿನಲ್ಲೇ ಬೇಡಿಕೊಂಡಾಗ ಪ್ರಹ್ಲಾದನ ಕೈ ಬೆರಳು ಹಣೆ ತುಂಬ ಓಡಾಡುವ ಅನುಭವ ಆಗ್ತಿತ್ತು. ಕಣ್ಣಿನ ಕೊನೆಯಲ್ಲಿ ನಿಂತ ಹನಿ ಎಲ್ಲಿ ಕೆಳಗುದುರುವುದೋ ಎನ್ನುವ ಭಯದಿಂದ ಸುಧಾಕರ್ ಗಟ್ಟಿಯಾಗಿ ಕಣ್ಣು ಮುಚ್ಚಿದ್ದ. ಹಣೆಯ ಮೇಲೆ ಚಲಿಸುತ್ತಿರುವ ಅವನ ಕೈಯನ್ನ ಹಿಡಿದು ಮುದ್ದಿಡುವ ಅವನನ್ನ ಬಳಿಗೆಳೆದುಕೊಂಡು ಗಟ್ಟಿಯಾಗಿ ಹಿಡಿದುಕೊಳ್ಳುವ ಎಂದೆನಿಸ್ತಿತ್ತು. ಆದರೆ ಅವನು ಏನು ಮಾಡದವನಾಗಿದ್ದ. ಹೃದಯ ಮಾತ್ರ ನಗಾರಿಯಂತೆ ಒಡೆದುಕೊಳ್ತಿತ್ತು. ಸುಮಾಳ ಹೃದಯದೊಳಗೆ ಏನೋ ಒದ್ದಾಟ, ಹೇಳಿಕೊಳ್ಳಲಾಗದ ನೋವು, ಏನೆಂದೂ ಅರ್ಥವಾಗದ ತಳಮಳ. ದೂರ ನಿಂತು ಪ್ರಹ್ಲಾದ ತಂದೆಯ ಹಣೆಗೆ ಮದ್ದು ಹಚ್ಚಿ ತಿಕ್ಕುವುದನ್ನೇ ನೋಡ್ತಾ ಇದ್ದಳು, ಯೋಚಿಸ್ತಿದ್ದಳು. ಪ್ರಹ್ಲಾದನ ಮುಖವು ಕಂದಿದೆ, ಬಿಳಿಚಿ ಕೊಂಡಂತಾಗಿದ್ದಾನೆ. ಎರಡೆರಡು ಸಲ ಫ್ಲೂ ಬಂದು ಜೀವ ಹಿಂಡಿದಂತಾಗಿರ್ಬೇಕು. ಪಾಪ, ಅವನು ಅಷ್ಟು ಸುಸ್ತಾಗಿದ್ದರೂ ತಂದೆಗೆ ತಲೆನೋವೆಂದ್ರೆ ಹೇಗೆ ಹಣೆ ತೀಡ್ತಿದ್ದಾನೆ. ನಾಳೆ ಅವನ ರಿಪೋರ್ಟ್ ನೋಡಿ ಅವನನ್ನ ಒಮ್ಮೆ ತಿರುಪತಿಗೆ ಕರೆದುಕೊಂಡೋಗಿ ಬರಬೇಕು. ಏನೋ ಗ್ರಹಚಾರ ಕೆಟ್ಟಿರ್ಬೇಕು, ಮೆಟ್ಟಿಲು ಹತ್ತಿಕೊಂಡೇ ಬೆಟ್ಟ ಏರ್ಬೇಕೆಂದು ಯಾವಾಗಲೂ ಹೇಳ್ತಾ ಇರ್ತಾನೆ. ಈ ಸಲ ಹಾಗೇ ಮಾಡಬೇಕು. ಅವನ ಜೊತೆಗೆ ನಾನು ಹತ್ತಿಯೇ ಹೋಗ್ಬೇಕು. ಅವನ ಗ್ರಹಚಾರ ಏನಿದ್ರೂ ಪರಿಹಾರವಾಗ್ಲಿ. ಹೃದಯದಲ್ಲಿ ಆಗುತ್ತಿದ್ದ ಸಂಕಟ ಅವಳನ್ನ ಅನ್ಯ ಮನಸ್ಕಳಾಗಿ ಮಾಡಿತ್ತು. ಮರುದಿನ ಸುಧಾಕರ್ ಮಾತ್ರ ರಿಪೋರ್ಟ್ ತರಲು ಹೋಗಿದ್ದ. ಅವನನ್ನ ನೋಡಿದ ಕೂಡಲೇ ಡಾಕ್ಟರ್ ಹೊರಬಂದು ಅವನನ್ನ ತನ್ನ ಕೋಣೆಗೆ ಕರೆದೊಯ್ದು ಎದುರಿನ ಕುರ್ಚಿಯಲ್ಲಿ ಕುಳ್ಳಿರಿಸಿ, I am sorry, really sorry, ನನ್ನ ಸಂಶಯ ದಿಟವಾಗಿದೆ. ನಿಮ್ಮ ಮಗನಿಗೆ ಲುಕೇಮಿಯಾ. ನೀವು ನಿಮ್ಮ ಡಾಕ್ಟರ್ಗೆ ಹೇಳಿ ಕೂಡಲೇ ಚಿಕಿತ್ಸೆ ಪ್ರಾರಂಭಿಸಬೇಕು ಅಂದಾಗ ಸುಧಾಕರ್ನಿಗೆ ಯಾರೋ ತನ್ನನ್ನು ಚೂರಿಯಿಂದ ತಿವಿಯುತ್ತಿರುವ ಅನುಭವವಾಗಿ ಅಲ್ಲೇ ಪ್ರಜ್ಞೆ ಕಳೆದುಕೊಳ್ಳುವಂತಾಗಿತ್ತು. ಕುರ್ಚಿಯಲ್ಲೇ ಕುಸಿಯುತ್ತಿರುವ ಅವನಿಗೆ ಡಾಕ್ಟರ್ ಕೂಡಲೇ ಪ್ರಥಮ ಚಿಕಿತ್ಸೆ ನೀಡಿದಾಗ ಎಚ್ಚರಿಕೆಯಾಗಿತ್ತು. ಸುಧಾಕರ್ನ ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಇಳಿಯುತ್ತಿತ್ತು. ನಿನ್ನೆಯಿಂದ ತಡೆ ಹಿಡಿದಿಟ್ಟಿದ್ದ ದುಃಖದ ಕಟ್ಟೆ ಹೊಡೆದಿತ್ತು. ಮಾತು ಹೊರಡ್ತಿರ್ಲಿಲ್ಲ. ಕೈಯನ್ನ ಪದೇ ಪದೇ ತಿರುಗಿಸಿಕೊಂಡು ತಲೆಗೆ ಚಚ್ಚಿಕೊಂಡು ಅಳ್ತಾ ಇದ್ದನ್ನ ನೋಡಿ ಡಾಕ್ಟರ್ಗೆ ಅವನನ್ನ ಸಮಾಧಾನಿಸುವ ಬಗೆಯೇ ತಿಳಿಯದೆ ಒದ್ದಾಡುವಂತಾಗಿತ್ತು. ಅವನ ದುಃಖ ಕಡಿಮೆಯೇ ಆಗದೇ ಇದ್ದಾಗ ಅವರು ತಮ್ಮ ಕಾರಿನಲ್ಲಿ ಅವನನ್ನ ಹಾಕಿಕೊಂಡು ಪ್ರಹ್ಲಾದ್ನನ್ನ ನೋಡ್ತಾ ಇದ್ದ ಡಾಕ್ಟರಲ್ಲಿ ಕರೆದೊಯ್ದು ವಿಷಯ ತಿಳಿಸಿದಾಗ ಅವರು ಕುರ್ಚಿಯಲ್ಲಿ ಕುಸಿದಿದ್ದರು. ಎಂಥ ಗಟ್ಟಿಮುಟ್ಟಾದ ಮಗು! ಹುಟ್ಟಿನಿಂದಲೂ ಗುಂಡು ಗುಂಡಗೆ ಮುದ್ದಾಗಿದ್ದ ಹುಡುಗನಿಗೆ ಏಳುವಂತಹ ಯಾವುದೇ ಕಾಯಿಲೆ ಬಂದಿರಲಿಲ್ಲ. ಈಗ ಒಮ್ಮೆಲೆ ಲುಕೇಮಿಯಾ ಅಂದ್ರೆ ಎಷ್ಟು ಹೊತ್ತಿಗೂ ಕುಣಿದಾಡುತ್ತಾ ಕೀಟಲೆ ಮಾಡ್ತಾ ಇದ್ದ ಹುಡುಗನ ಆಯುಷ್ಯ ಇನ್ನು ಒಮ್ಮೆಗೆ ಮುಗಿಯುತ್ತದೆ ಅಂದ್ರೆ ನಂಬಲಿಕ್ಕೆ ಸಾಧ್ಯವಿಲ್ಲ. ದೇವರಿಗೆ ಕಣ್ಣಿಲ್ಲ ಎನ್ನುವುದು ಇದಕ್ಕೆ ಇರಬೇಕು. ಡಾಕ್ಟರ್ಗೆ ಅವರ ಕರ್ತವ್ಯವಿತ್ತು. ಹೇಗಾದ್ರೂ ಅವನ ಆಯುಸ್ಸನ್ನ ಹೆಚ್ಚಿಸಬೇಕು. ಎಷ್ಟು ದಿನ ಬದುಕುತ್ತಾನೋ ಅಷ್ಟು ದಿನ ಮಗು ಸುಖವಾಗಿರ್ಬೇಕು. ಡಾಕ್ಟರ್ ಕರ್ತವ್ಯ ಪ್ರಜ್ಞೆಯಿಂದ, ಸುಧಾಕರ್, ಈಗ ನೀವು ಮನಸ್ಸು ಗಟ್ಟಿ ಮಾಡಿಕೊಳ್ಳಲೇಬೇಕು. ನಿಮ್ಮ ಹೆಂಡತಿಗೆ ಇದನ್ನ ತಿಳಿಸ್ಬೇಕು. ಪ್ರಹ್ಲಾದನ ಕಿವಿಗೆ ಮಾತ್ರ ಸುದ್ದಿ ಹಾಕಬೇಡಿ. ನಮ್ಮಿಂದ ಸಾಧ್ಯವಾದಷ್ಟು ನಾವು ಪ್ರಯತ್ನಿಸೋಣ. ನಾನು ನರ್ಸಿಂಗ್ ಹೋಮ್ನಲ್ಲಿ ಮಾತಾಡಿ ನಾಳೆಯ ಟ್ರೀಟ್ಮೆಂಟ್ ಶುರು ಮಾಡಲು ಹೇಳುತ್ತೇನೆ. ಹೆಚ್ಚಿನಂಶ ರಕ್ತ ಕೊಡಬೇಕಾದೀತು. ಅವನ ಗ್ರೂಪ್ ಓ ಪ್ಲಸ್ ಅಲ್ವಾ? ನಿಮಗೆ ಗೊತ್ತಿದ್ದವರು ಯಾರು ಆ ಗುಂಪಿನವರೆಂದು ತಿಳಿದು ಅವರನ್ನೆಲ್ಲ ಸಂಪರ್ಕಿಸಿ ಇಡಿ. ಅವನು ಈಗ ಯಾವ ಸ್ಟೇಜ್ನಲ್ಲಿದ್ದಾನೆಂದು ತಿಳಿಯಲು ಇನ್ನೂ ಕೆಲವು ಟೆಸ್ಟ್ ಮಾಡಬೇಕಾದೀತು. ನೀವು ಹತ್ತಿರ ಏನ್ ಮಾಡಲಾಗುತ್ತದೆ ಸುಧಾಕರ್? ಈಗ ಕೈಕಾಲು ಬಿಡದೆ ಏನು ಮಾಡಬೇಕೆಂದು ನಾವು ಯೋಚಿಸಬೇಕು. ನಮ್ಮ ಪ್ರಯತ್ನ ನಾವು ಮಾಡಬೇಕಷ್ಟೇ, ಮತ್ತೆ ಎಲ್ಲ ಆ ಪರಮಾತ್ಮನ ಇಚ್ಛೆ. ಸುಧಾಕರ್ನಿಗೆ ಕೈ ಕಾಲೇ ಆಡ್ತಿಲ್ಲ. ಮನಸ್ಸು ಸಂಪೂರ್ಣ ಬರಿದಾಗಿತ್ತು. ಹೃದಯ ಮಾತ್ರ ನೋವಿನಿಂದ ವಿಲಿ ವಿಲಿ ಒದ್ದಾಡ್ತಿತ್ತು. ಎಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ ಆ ದೇವರು. ಇನ್ನೂ ಅವನ ಮೊರೆ ಹೋಗ್ಬೇಕೆ? ದೇವರು ಇಲ್ಲ, ಯಾರೂ ಇಲ್ಲ. ಸುಧಾಕರ್ ಕುಳಿತಲ್ಲಿಂದ ದಡಕ್ಕನೆ ಎದ್ದು ಡಾಕ್ಟರ್ ಕುರ್ಚಿ ಹತ್ತಿರಕ್ಕೆ ಹೋಗಿ, ಡಾಕ್ಟ್ರೇ, ನನ್ನ ಮಗ ಬದುಕುತ್ತಾನೆಯೇ ಎಂದು ಆರ್ತನಾಗಿ ದುಃಖ ತಪ್ತನಾಗಿ ಕೇಳಿದಾಗ ಡಾಕ್ಟರ್, ಬದುಕಬೇಕೆಂದು ನಮ್ಮೆಲ್ಲರ ಇಚ್ಛೆ, ಬದುಕುತ್ತಾನೋ ಇಲ್ಲವೋ ಅದೆಲ್ಲ ದೈವೇಚ್ಛೆ. ಕೂಡಲೇ ಟ್ರೀಟ್ಮೆಂಟ್ ಶುರು ಮಾಡುವುದು ನಮ್ಮ ಕರ್ತವ್ಯ. ಈಗ ನಿಮಗೆ ಧೈರ್ಯ ಬೇಕು ಮತ್ತು ಸಹನೆ. ನಾನು ನಾಳೆ ಬೆಳಗ್ಗೆ ನಿಮ್ಮ ಮನೆಗೆ ಬರುತ್ತೇನೆ. ನಾವು ಅವನನ್ನ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಹೋಗೋಣ. ಸುಧಾಕರ್ ಜೀವಂತ ಶವದಂತೆ ಮನೆ ತಲುಪಿ ಕರೆಗಂಟೆ ಒತ್ತಿದಾಗ ಪ್ರಹ್ಲಾದನೇ ಬಾಗಿಲು ತೆಗೆದಿದ್ದ. ತನ್ನೆತ್ತರಕ್ಕೆ ಬೆಳೆದು ನಿಂತ ಮಗನಿಗೆ ತನ್ನದೇ ಕಣ್ಣು ತಗುಲುತ್ತೋ ಏನೋ ಎನ್ನುವಂತೆ ತನ್ನ ಕಣ್ಣನ್ನ ದ್ವೇಷಿಸುತ್ತಾ ಕಣ್ಣು ಮುಚ್ಚಿದ್ದ. ಯಾಕಪ್ಪ ಒಂಥರ ಇದ್ದೀರಿ, ಹುಷಾರಿಲ್ವೇ, ಪುನಃ ತಲೆನೋವೇ ಎನ್ನುತ್ತಾ ಕೈ ಹಿಡಿದುಕೊಂಡ ಮಗನನ್ನ ಬಳಸಿ ಹಿಡಿದುಕೊಂಡು ಬಂದು ಸೋಫಾದಲ್ಲಿ ಕುಸಿದಿದ್ದ. ಇಲ್ಲ, ನಾನು ಧೈರ್ಯ ಕಳ್ಕೋಬಾರ್ದು. ಈಗ ತನ್ನ ಒಂದು ಮಾತು ಒಂದು ಹನಿ ಕಣ್ಣೀರು ಇಡೀ ಮನೆಯ ವಾತಾವರಣವನ್ನ ಕೆಡಿಸುತ್ತದೆ. ಸುಮಾ ಕಂಗೆಡುತ್ತಾಳೆ ಎನ್ನುವ ಯೋಚನೆ ಬಂದ ಕೂಡಲೇ, ಏನಿಲ್ಲ, ಯಾಕೋ ಇವತ್ತು ತಲೆನೋವು ಜಾಸ್ತಿಯಾಗಿದೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಮಾ ಪತಿಯ ಮುಖ ನೋಡಿ ರಿಪೋರ್ಟ್ ಸಿಕ್ಕಿತೆ ಎಂದು ಕೇಳಲಿದ್ದ ಪ್ರಶ್ನೆಯನ್ನ ಅಲ್ಲಿಗೆ ತಡೆದಿದ್ದಳು. ಆ ಪ್ರಶ್ನೆಗೆ ಯಾವ ಉತ್ತರ ಬರುತ್ತದೆ ಎನ್ನುವ ಹೆದರಿಕೆ ಆಕೆಯನ್ನ ಕಾಡ್ತಾ ಇತ್ತು. ಎರಡು ದಿನದಿಂದ ಅವಳ ಮನಸ್ಸಿನಲ್ಲಿ ಎಲ್ಲಾ ರೋಗಗಳ ಹೆಸರು ಹಾದು ಹೋಗಿದ್ದವು. ಪ್ರಹ್ಲಾದ ಹತ್ತಿರವಿಲ್ಲದಾಗ ಏನೆಂದು ಕೇಳೋಣವೆಂದ್ರೆ ಅವನು ಒಂದು ನಿಮಿಷವೂ ತಾಯಿಯಿಂದ ದೂರವಿರ್ತಿರ್ಲಿಲ್ಲ. ರಾತ್ರಿಯೂ ಹತ್ತಿರವೇ ಮಲಗ್ತಾ ಇದ್ದುದರಿಂದ ಸುಮಾಳ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿತ್ತು. ಸುಮಾಳನ್ನ ಯೋಚನೆಗಳು ಕಾಡುತ್ತಿದ್ದವು. ಎಲ್ಲ ಸರಿಯಾಗಿದ್ದಿದ್ರೆ ಸುಧಾಕರ್ ಹೇಳ್ಬಿಡ್ತಿದ್ದ. ಈ ಮೌನಕ್ಕೆ ಏನರ್ಥ? ನಿದ್ರೆ ಇಲ್ಲದೆ ರಾತ್ರಿ ಸರಿದಿತ್ತು. ಸುಮಾ ಬೆಳಗ್ಗೆ ಎದ್ದಾಗ ಸುಧಾಕರ್ನು ಅವಳ ಹಿಂದೆ ಎದ್ದು ಬಂದಿದ್ದ. ಸುಮಾ ಮುಖ ತೊಳೆದು ದೇವರಿಗೆ ಕೈ ಮುಗಿದು ಹಿಂತಿರುಗುವಾಗ ತನ್ನ ಹಿಂದೆ ನಿಂತಿದ್ದ ಸುಧಾಕರ್ನನ್ನ ಕಂಡು ಅವಳಿಗೆ ಅಚ್ಚರಿಯಾಗಿತ್ತು. ಅವನು ಯಾವತ್ತೂ ಹಾಗೆ ಮಾಡಿದವನಲ್ಲ. ಯಾಕೆ, ಏನೆಂದು ರಿಪೋರ್ಟ್ ಬಂದಿದೆ? ಸೀರಿಯಸ್ ಏನಿಲ್ಲ ತಾನೆ? ಸುಮಾ ಹೃದಯವನ್ನ ಗಟ್ಟಿ ಮಾಡಿ ಪ್ರಶ್ನಿಸಿದ್ದಳು. ಸುಮಾ, ನಿನ್ನ ದೇವರು ನಿನ್ನ ಕೈಬಿಟ್ಟ. ನೀನು ಮಾಡಿದ ಪೂಜೆ ಪುನಸ್ಕಾರಗಳೆಲ್ಲ ನೀರ ಮೇಲೆ ಮಾಡಿದ ಹೋಮದಂತಾಗಿದೆ. ನಾನು ಹೇಳುವುದನ್ನ ಕೇಳುವ ಶಕ್ತಿ ನಿನಗಿದೆಯೇ? ಯಾಕೆ, ಏನಾಗಿದೆ ಪ್ರಹ್ಲಾದನಿಗೆ? ಏನೂ ಆಗದೆ ಇರಲಿ ಎನ್ನುವ ಆಸೆಯಿಂದ ಕೇಳಿದ್ದಳು. ಲುಕೇಮಿಯಾ, ರಕ್ತಕ್ಷಯ ಏನು ಎನ್ನುತ್ತಾ ಅಲ್ಲೇ ಕುಸಿದು ಕುಳಿತ ಸುಮಾಳ ಹತ್ತಿರವೇ ಕುಳಿತ ಸುಧಾಕರ. ಹೌದು, ನಮ್ಮ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಎಂದವನೇ ಸುಮಾಳನ್ನ ಬಳಸಿ ಹಿಡಿದು ರಾತ್ರಿಯಿಂದ ಅದುಮಿಟ್ಟಿದ್ದ ದುಃಖವನ್ನ ಹೊರಚೆಲ್ಲುವಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದ. ಇಬ್ಬರೂ ಎಷ್ಟು ಹೊತ್ತು ಹಾಗೆ ಕುಳಿತಿದ್ರು. ಇಬ್ಬರ ಕಣ್ಣಿನಿಂದಲೂ ಇಳಿಯುತ್ತಿದ್ದ ನೀರಿಗೆ ಕಟ್ಟೇ ಇರಲಿಲ್ಲ. ಹೊರಗೆ ಹಾಲಿನವನ ಸೈಕಲ್ನ ಬೆಲ್ಲು ಕಿವಿಗಪ್ಪಳಿಸಿದಾಗ ಸುಧಾಕರ್ ಮೇಲೇಳುತ್ತಾ, ಸುಮಾ, ಮಕ್ಕಳಿಗೆ ಏನು ತಿಳಿಯೋದು ಬೇಡ, ಪ್ರಹ್ಲಾದನಿಗಂತೂ ತಿಳಿಯಲೇಬಾರದು. ಡಾಕ್ಟರ್ ಬೆಳಗ್ಗೆ ಬರ್ತಾರೆ, ಅವನನ್ನ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಹೋಗ್ಬೇಕು, ಕೂಡಲೇ ಟ್ರೀಟ್ಮೆಂಟ್ ಶುರು ಮಾಡ್ಬೇಕಂತೆ. ನೀನು ಧೈರ್ಯದಿಂದ ತಯಾರಾಗು. ಹುಟ್ಟನ್ನ ತಡೆಯಬಹುದು, ಸಾವನ್ನ ತಡೆಯಬಹುದೇ? ನಮ್ಮಿಂದ ಏನ್ ಮಾಡುವುದು ಸಾಧ್ಯವೋ ಅದನ್ನೆಲ್ಲ ಮಾಡೋಣ. ಮತ್ತೆ ನೀನು ಪೂಜಿಸಿದ ದೇವರ ಇಚ್ಛೆ. ಸುಮಾ ಒಂದು ಕ್ಷಣ ಎದುರಿಗಿದ್ದ ಇಷ್ಟು ದಿನ ಭಕ್ತಿಯಿಂದ ಕೈ ಮುಗೀತಿದ್ದ ದೇವರ ಮೂರ್ತಿಯನ್ನೇ ನೋಡಿದ್ದಳು. ನೋವು ತುಂಬಿದ ಕೋಪ ಉಕ್ಕಿ ಬಂದಿತ್ತು. ಇಷ್ಟು ವರ್ಷಗಳಿಂದ ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ಪೂಜಿಸಿಕೊಂಡು ಬಂದಿದ್ದ ದೇವರು ನನಗೆ ಕೊಟ್ಟ ಉಡುಗೊರೆ ಇದೇ ಏನು? ನನ್ನ ಮಗು ಬದುಕಿ ಉಳಿಯುವುದು ಸಾಧ್ಯವೇ ಇಲ್ವೇ? ಇನ್ನು ನಾನು ನನ್ನ ಮಗು ಹುಷಾರಾಗುವವರೆಗೂ ಎದ್ದು ನಿಲ್ಲುವ ಶಕ್ತಿಯೇ ಮಾಯವಾದಂತೆ ಭಾಸವಾಗಿತ್ತು. ಯಾವ ತಪ್ಪಿಗೆ ಈ ಶಿಕ್ಷೆ? ಸುಮಾಳಿಗೆ ಏನು ಮಾಡಲು ಮನಸ್ಸು ಬರ್ತಾ ಇರಲಿಲ್ಲ. ಹಾಲು ತಂದು ಒಳಗಿಟ್ಟ ಸುಧಾಕರ್, ಸುಮಾ, ನಮ್ಮ ನೋವು ನಮ್ಮೊಳಗೆ ಇರಲಿ, ಅದು ನಮ್ಮನ್ನ ಸುಟ್ಟು ಬೂದಿ ಮಾಡ್ಲಿ, ಮಕ್ಕಳಿಗೆ ಗೊತ್ತಾಗೋದು ಬೇಡ. ಧಾರಿಣಿಗೆ ಎರಡನೇ ವರ್ಷದ ಪಿ ಯು ಸಿ ಪರೀಕ್ಷೆ ಹತ್ತಿರ ಬಂದಿದೆ. ಅವಳ ಮನಸ್ಸನ್ನು ಕೆಡಿಸೋದು ಬೇಡ. ಆದಾಗೆ ಆಗ್ಲಿ ಎಂದು ಮನಸ್ಸು ಗಟ್ಟಿ ಮಾಡಿಕೊಳ್ಳುವುದಷ್ಟೇ ನಮಗೆ ಉಳಿದಿರುವುದು. ನಾವು ಹೇಳ್ದೇ ಇದ್ರು ಏನಂತ ಗ್ರಹಿಸಿಕೊಳ್ಳುವಷ್ಟು ನಮ್ಮ ಮಕ್ಕಳು ದೊಡ್ಡವರಾಗಿದ್ದಾರಲ್ಲ. ಪ್ರಹ್ಲಾದ ಅವನ ಮೇಲೆ ನಡೆಯುವ ಟೆಸ್ಟ್ಗಳಿಂದ ಖಂಡಿತ ಎಲ್ಲ ತಿಳಿದುಕೊಳ್ಳುತ್ತಾನೆ. ದುಃಖ ಅವಳ ದನಿಯಲ್ಲಿ ಹೆಪ್ಪುಗಟ್ಟಿತ್ತು.
ಆಗ ನೋಡೋಣ, ಈಗ ತಿಳಿಯೋದು ಬೇಡ. ಆಸ್ಪತ್ರೆಗೆ ಯಾಕೆ ಹೋಗುವುದೆಂದು ಕೇಳಿದ್ರೆ ಏನನ್ಲಿ? ಆಗಾಗ ಜ್ವರ ಬರ್ತಾ ಇರುವುದಕ್ಕೆ ಸರಿಯಾಗಿ ಟೆಸ್ಟ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳೋಣ. ಏನು ಮಾತಾಡದೆ ಸುಮಾ ಬಚ್ಚಲಿಗೆ ಹೋಗಿ ಸರಿಯಾಗಿ ಮುಖ ತೊಳೆದು ಮೂಗು ಕ್ಲೀನ್ ಮಾಡಿ ಬಂದು ಬೆಳಗಿನ ಉಪಹಾರಕ್ಕೆ ಮಧ್ಯಾಹ್ನದ ಊಟಕ್ಕೆ ತಯಾರು ಮಾಡಿದ್ದಳು. ಮಕ್ಕಳು ಎದ್ದು ಬಂದಾಗ ಅವಳ ಮುಖ ನೋಡುವ ಧೈರ್ಯ ಮಾಡಿರಲಿಲ್ಲ. ಎಲ್ಲಿ ಕಣ್ಣೀರಿನ ಕಟ್ಟೆ ಒಡೆಯುವುದು ಎನ್ನುವ ಭಯದಲ್ಲಿ ಮಕ್ಕಳ ಕಣ್ಣು ತಪ್ಪಿಸಿ ಓಡಾಡುತ್ತಿದ್ದಳು. ಪ್ರಹ್ಲಾದ ಎದ್ದು ಬಂದಾಗ ಸ್ನಾನ ಮಾಡಲು ಹೋಗಿದ್ದಳು. ಅವನನ್ನು ನೋಡುವುದೇ ಅವಳಿಂದ ಸಾಧ್ಯವಿರಲಿಲ್ಲ. ವರ್ಷ ಮೀರಿ ಬೆಳೆದು ನಿಂತ ಮಗುವಿಗೆ ಎಂಥ ಸೀಕು, ಎಲ್ಲೂ ಏನು ಸೂಚನೆ ಕೊಡದೆ ಕಬಳಿಸಲು ಸಿದ್ಧವಾಗಿದ್ದಾನೆ ಯಮರಾಯ. ಅವನ ಕೈಯಿಂದ ಮಗುವನ್ನ ರಕ್ಷಿಸುವುದು ಹೇಗೆ? ಅವಳು ಸ್ನಾನ ಮಾಡಿ ಹೊರ ಬರುವಾಗ ಧಾರಿಣಿ ಎಲ್ಲರಿಗೂ ತಟ್ಟೆ ಇಟ್ಟಿದ್ದಳು. ಮೇಜಿನ ಮೇಲಿದ್ದ ಇಡ್ಲಿಯನ್ನ ನೋಡಿ ಪ್ರಹ್ಲಾದ, ಅಮ್ಮ ದಿನ ಹೀಗೆ ಇಡ್ಲಿಯೇ ಮಾಡಿ, ನನಗೆ ಬಿಸಿ ಬಿಸಿ ಇಡ್ಲಿ ತುಪ್ಪ ಸಕ್ಕರೆಯಲ್ಲಿ ತಿನ್ನುವುದೆಂದ್ರೆ ಬಹಳ ಖುಷಿ. ಮಗನ ಮಾತು ಕೇಳಿ ಸುಮಾ ಸುಧಾಕರ್ ಇಬ್ಬರಿಗೂ ಕಣ್ಣು ತುಂಬಿ ಬಂದಿತ್ತು. ಇಡ್ಲಿ ಮಾಡಿದ್ರೆ ಏಳು ಎಂಟು ಇಡ್ಲಿ ತಿಂತಿದ್ದ. ಒಂದು ಚಟ್ನಿ ಪುಡಿ ಮತ್ತು ತೆಂಗಿನ ಎಣ್ಣೆ ಹಾಕಿ, ಮತ್ತೊಂದು ಕಾಯಿ ಚಟ್ನಿಯಲ್ಲಿ, ಮತ್ತೊಂದು ಉಪ್ಪಿನಕಾಯಿಯಲ್ಲಿ, ಮತ್ತು ಕೊನೆಗೆ ತುಪ್ಪ ಸಕ್ಕರೆಯಲ್ಲಿ. ಸುಮಾಳಿಗೆ ಅವನು ತಿನ್ನುವುದನ್ನ ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಳ್ತಿತ್ತು. ಕೂಡಲೇ ಅಡುಗೆ ಮನೆಗೆ ಓಡಿದ್ದಳು. ಕಾಫಿ ಮಾಡಿ ತರುವ ನೆವದಲ್ಲಿ ಅಲ್ಲಿ ಕಣ್ಣೊರೆಸಿಕೊಂಡು ದಪ್ಪ ಹಾಲಿಗೆ ಬ್ರೂ ಬೆರೆಸಿ ಸಕ್ಕರೆ ಹಾಕಿ ತಂದಾಗ ಪ್ರಹ್ಲಾದ, ಅಮ್ಮನಿಗೆ ನನಗೆ ಎಂಥ ಕಾಫಿ ಬೇಕೆಂದು ಗೊತ್ತು, ಅವ್ರು ಮಾಡಿದ್ದ ಕಾಫಿಯ ರುಚಿ ಬೇರಾರ ಕಾಫಿಗೂ ಇಲ್ಲ. ಯಾವಾಗಲೂ ಮಗ ಹೀಗನ್ನುವಾಗ ತಂದೆ ಹೇಳುವುದಿತ್ತು, ನೀನೊಬ್ಬ ನಿನ್ನಮ್ಮನನ್ನ ಹೊಗಳಲು, ನಿನ್ನ ಹೊಗಳಿಕೆ ಕೇಳಿಯೇ ಅವಳು ಅಷ್ಟು ದಪ್ಪಕ್ಕಾಗಿರುವುದು. ತಂದೆಯಿಂದ ಯಾವ ಪ್ರತಿಕ್ರಿಯೆಯೂ ಬಾರದೇ ಇದ್ದಾಗ, ಯಾಕೆ ಪಾಪ ತಲೆನೋವು ಕಡಿಮೆ ಆಗಿಲ್ವೇ, ಒಂದು ನೋವಾಲ್ಜಿನ್ ತಗೊಳ್ಳಿ, ಎಲ್ಲ ಸರಿಯಾಗುತ್ತದೆ. ಇವನೊಬ್ಬ ದೊಡ್ಡ ಡಾಕ್ಟರ್, ನೀನು ಹೀಗೆ ಎಲ್ಲರಿಗೂ ಮದ್ದು ಪ್ರಿಸ್ಕ್ರೈಬ್ ಮಾಡ್ತಾ ಹೋದ್ರೆ ಬೇರೆ ಡಾಕ್ಟರ್ಗಳು ಶಾಪ್ ಮುಚ್ಚಬೇಕಷ್ಟೇ ಎಂದು ಧಾರಿಣಿ ಅಂದಾಗ ಪ್ರಹ್ಲಾದ, ಹೌದು ನಾನು ಡಾಕ್ಟರ್ ಆಗೋನೇ ಅಲ್ವೇ, ಹೆಚ್ಚು ಕೇಳಲಾಗದೆ ಸುಧಾಕರ್ ಅಲ್ಲಿಂದ ಎದ್ದು ಹೋಗಿದ್ದ. ಮಕ್ಕಳಿಬ್ಬರು ಜಗಳವಾಡದೆ ದಿನವೇ ಶುರುವಾಗ್ತಿರ್ಲಿಲ್ಲ. ಸುಮಾ ಇಬ್ಬರಿಗೂ ಹೇಳ್ತಿದ್ದಳು, ಬೆಳಗ್ಗೆ ಎದ್ದು ಕೂಡಲೇ ಶುರು ಮಾಡ್ತಿರಲ್ಲ, ಪ್ರೀತಿಯಿಂದ ಮಾತಾಡ್ಕೊಂಡು ದಿನ ಶುರು ಮಾಡಬಾರ್ದೆ. ಆದರೆ ಇವತ್ತು ಬೆಳಗ್ಗಿನಿಂದ ಸುಮಾಳಿಗೆ ಮಾತೇ ಮರ್ತಂತಾಗಿತ್ತು. ಬಾಯಿ ಬಿಟ್ರೆ ಎಲ್ಲಿ ಸ್ವರದ ನಡುಕ ಮಕ್ಕಳಿಗೆ ಗೊತ್ತಾಗುವುದು ಎನ್ನುವ ಭಯ ಬೇರೆ. ಸುಧಾಕರ್ನೇ ಮಗನೊಡನೆ, ಬಾಬು ಬೇಗ ಸ್ನಾನ ಮಾಡಿ ಹೊರಡು, ಡಾಕ್ಟರ್ ಅಂಕಲ್ ಬರ್ತಾರೆ, ಆಸ್ಪತ್ರೆಗೆ ಹೋಗ್ಬೇಕು, ನಿನಗೆ ಆಗಾಗ ಜ್ವರ ಬರುವುದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಆಸ್ಪತ್ರೆಗೆ ಸೇರ್ಬೇಕಂತೆ. ಪ್ರಹ್ಲಾದನ ಪ್ರಶ್ನೆ ಬರುವ ಮೊದಲೇ ಸುಧಾಕರ್ ಅಲ್ಲಿಂದ ಮರೆಯಾಗಿದ್ದ. ಆಸ್ಪತ್ರೆಗೆ ಹೋಗಬೇಕೆಂದುದನ್ನ ಕೇಳಿದ ಧಾರಿಣಿ ತಾಯಿ ಹತ್ತಿರ ಯಾಕೆಂದು ಕೇಳಲು ಹೋದಾಗ ಸುಮಾ ಪೆಟ್ಟಿಗೆಗೆ ಬಟ್ಟೆ ತುಂಬಿಸುವುದನ್ನ ನೋಡಿ, ಯಾಕಮ್ಮ ಅವನು ಆಸ್ಪತ್ರೆಯಲ್ಲಿ ಎಷ್ಟು ದಿನ ನಿಲ್ಬೇಕು? ಸುಮಾ ಮಗಳ ಮುಖ ನೋಡದೆ ತಲೆ ತಗ್ಗಿಸಿಕೊಂಡೆ, ಒಂದು ನಾಲ್ಕು ದಿನ ನಿಲ್ಬೇಕಾಗಬಹುದು. ಸುಮಾಳ ಸ್ವರ ನಡುಗುತ್ತಿತ್ತು. ಧಾರಿಣಿ ಹತ್ತಿರ ಬಂದು ತಾಯಿಯ ಮುಖವನ್ನೇ ನೋಡುತ್ತಾ, ಯಾಕಮ್ಮ ಪ್ರಹ್ಲಾದನಿಗೆ ಏನಾಗಿದೆ? ಏನಿಲ್ಲ, ಆಗಾಗ ಜ್ವರ ಬರ್ತದಲ್ಲ, ಯಾಕೆಂದು ಸರಿಯಾಗಿ ಪರೀಕ್ಷಿಸಿ ನೋಡೋಣವೆಂದು ಡಾಕ್ಟರ್ ಹೇಳಿದ್ದಾರೆ. ಅಷ್ಟಕ್ಕೆ ಅಳುವುದೇಕೆ, ಮದ್ದು ಮಾಡಿದ್ರೆ ಹುಷಾರಾಗುತ್ತಾನೆ. ಸುಮಾ ಏನೆಂದು ಉತ್ತರಿಸಿ ಅಳು. ಮದ್ದು ಕೊಟ್ಟು ಗುಣ ಮಾಡುವುದು ಸಾಧ್ಯವಾಗಿದ್ದರೆ ಏನಾದರೂ ಮಾಡಿ ಗುಣಪಡಿಸಬಹುದಿತ್ತಲ್ಲವೇ?
ಏನೆಂದು ಹೇಳಲಿ ಮಗಳಿಗೆ? ಸುಮಾಳ ಮೌನ ಕಂಡ ಧಾರಿಣಿ ಹೆಚ್ಚು ಕೇಳಲು ಹೋಗ್ಲಿಲ್ಲ. ಪ್ರಹ್ಲಾದನಿಗೆ ಏನಾದರೂ ಆದ್ರೆ ಅಮ್ಮನಿಂದ ಸಹಿಸಲು ಸಾಧ್ಯವಿಲ್ಲವೆಂದು ಅವಳಿಗೂ ಗೊತ್ತು. ಡಾಕ್ಟರ್ ಬರುವಾಗ ಗಂಟೆ ಹತ್ತಾಗಿತ್ತು. ಅವರು ನರ್ಸಿಂಗ್ ಹೋಮ್ಗೆ ಹೋಗಿ ಅಲ್ಲಿಯ ಡಾಕ್ಟರ್ ಹತ್ರ ಮಾತಾಡಿ ರೂಮ್ ಬುಕ್ ಮಾಡಿ ಬಂದಿದ್ರು. ಪ್ರಹ್ಲಾದ ನೇರವಾಗಿ ಡಾಕ್ಟರ್ ಒಡನೆ, ಯಾಕಂಕಲ್ ನಾನು ಆಸ್ಪತ್ರೆಯಲ್ಲಿರ್ಬೇಕಾ? ಪರೀಕ್ಷೆ ಮಾಡಿಸಿ ಮನೆಗೆ ಬರಲಾಗದೆ? ಬರುವೆಯಂತೆ, ಒಂದೆರಡು ದಿನ ನಿಲ್ಲಬೇಕಾದೀತು. ನಿನ್ನ ದೇಹದಲ್ಲಿ ರಕ್ತ ಕಡಿಮೆ ಇದೆ, ಸ್ವಲ್ಪ ರಕ್ತ ಕೊಡಬೇಕಾದೀತು. ಇದನ್ನ ಕೇಳಿ ಸುಮಾಳ ಹೃದಯ ಚೀರಿತ್ತು. ಎರಡು ಮೂರು ದಿನದಲ್ಲಿ ಮಗು ಹುಷಾರಾದ್ರೆ ನಮ್ಮ ಪುಣ್ಯ, ಆದ್ರೆ ಹಾಗೆ ಆಗುವುದೇ? ತಾಯಿ ತಂದೆ ಡಾಕ್ಟರ್ ಮುಖದಲ್ಲಿದ್ದ ಕಳವಳ ನೋಡಿ ಧಾರಿಣಿಗೂ ಏನೋ ಸರಿ ಇಲ್ಲ ಎಂದು ಅನಿಸ್ತಿತ್ತು. ಪ್ರಹ್ಲಾದ್ ನಗುತ್ತಾ, ಯಾರು ಹೇಳಿದ್ದು ನನ್ನಲ್ಲಿ ರಕ್ತ ಕಡಿಮೆ ಆಗಿದೆ ಎಂದು? ನಾನೇ ಬೇಕಾದ್ರೆ ಬೇರೆಯವರಿಗೆ ರಕ್ತ ಕೊಡುತ್ತೇನೆ, ಅಷ್ಟು ರಕ್ತ ನನ್ನಲ್ಲಿದೆ. ಪ್ರಹ್ಲಾದ್ನ ಮಾತು ಕೇಳಿ ಡಾಕ್ಟರ್ರ ಕಣ್ಣು ಒದ್ದೆ ಆಗಿತ್ತು. ಇಷ್ಟು ದಿನ ತಾನು ಭಾವಿಸಿದ್ದೆ ಪ್ರಹ್ಲಾದ್ ಗಟ್ಟಿಮುಟ್ಟಾದ ಮಗು, ವಯಸ್ಸು ಮೀರಿದ ಬೆಳವಣಿಗೆ, ಉಲ್ಲಾಸದ ಬುಗ್ಗೆ, ಯಾವಾಗ ನೋಡಿದರೂ ಕುಣಿಯುತ್ತಾ ಗಲಾಟೆ ಮಾಡುತ್ತಲೇ ಇರ್ತಿದ್ದ. ಆದರೆ ಈಗ ಎದುರಿಸಬೇಕಾಗಿರುವುದು ಬೇರೆಯೇ ರೀತಿಯ ಕಠೋರ ಸತ್ಯ. ಮಗನ ಮಾತು ಕೇಳಿದ ಸುಮಾ ಮಲಗುವ ಕೋಣೆಗೆ ಓಡಿದ್ರೆ ಸುಧಾಕರ್ ಬಚ್ಚಲು ಮನೆಗೆ ಓಡಿದ್ದ. ಅವರಿಂದ ದುಃಖ ತಡೆಯಲು ಸಾಧ್ಯವಾಗ್ತಿರ್ಲಿಲ್ಲ. ತಾಯಿಯ ಹಿಂದೆ ಓಡಿದ ಧಾರಿಣಿ ತಾಯಿಯ ತೋಳು ಹಿಡಿದು, ಅಮ್ಮ ಏನಾಗಿದೆ ಪ್ರಹ್ಲಾದನಿಗೆ? ಹೇಳಮ್ಮ ಏನಾಗಿದೆ ಪ್ರಹ್ಲಾದನಿಗೆ? ಅಳುವೇ ಸುಮಾಳ ಉತ್ತರವಾಗಿತ್ತು. ಡಾಕ್ಟರ್ ಹೋಗಲು ಅವಸರ ಮಾಡಿದಾಗ ಕಣ್ಣೊರೆಸಿಕೊಂಡು ಹೊರ ಬಂದಿದ್ದಳು. ಏನ್ ಹೇಳಿ ಪ್ರಹ್ಲಾದ ಅಲ್ಪಾಯುಷಿ ಎನ್ನಲೇ? ಮತ್ತೆ ಶುರುವಾಗಿತ್ತು ಆಸ್ಪತ್ರೆಯ ಓಡಾಟ, ರಕ್ತ ಕೊಡುವುದು, ಕೀಮೋಥೆರಪಿ. ಸ್ವಲ್ಪ ಸುಧಾರಿಸಿದ ಹಾಗೆ ಕಂಡು ಮನೆಗೆ ಬಂದು ಒಂದು ತಿಂಗಳು ಪ್ರಹ್ಲಾದ ಆಚೀಚೆ ಅಡ್ಡಾಡುತ್ತಿದ್ದ. ಶಾಲೆಗೆ ಹೋಗುವುದಾಗಿ ಹಠ ಹಿಡಿಯುತ್ತಿದ್ದ. ಹೋಗಿ ಬಂದ್ರೆ ಸುಸ್ತಾಗ್ತಿದ್ದ. ತಮ್ಮ ಕಣ್ಣ ಮುಂದೆ ದಿನ ದಿನಕ್ಕೆ ಕುಸಿಯುತ್ತಿರುವ ಮಗುವನ್ನ ನೋಡಿ ಹೇಗಾದ್ರೂ ಉಳಿಸಿಕೊಳ್ಬೇಕು ಎನ್ನುವ ಕಾತುರ ಅಪ್ಪ ಅಮ್ಮನಿಗೆ ಹೆಚ್ಚಾಗ್ತಿತ್ತು. ಧಾರಿಣಿಗೆ ಎಲ್ಲವೂ ಅರ್ಥವಾಗಿತ್ತು. ಜೀವನದ ಮೇಲೆ ಇಷ್ಟು ಪ್ರೀತಿ ಬೆಳೆಸಿಕೊಂಡಿದ್ದ ಹುಡುಗ ಹದಿನೈದು ವರ್ಷದ ಮೊದಲೇ ಜೀವನಕ್ಕೆ ವಿದಾಯ ಹೇಳ್ಬೇಕೆಂದ್ರೆ ಎಂಥ ಕ್ರೌರ್ಯ. ಮಗನನ್ನು ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನ ಮಾಡಬೇಕೆಂದು ಅವನನ್ನ ವೆಲ್ಲೂರಿಗೆ ಕರೆದುಕೊಂಡು ಹೋಗಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿಸುವುದೆಂದು ಸುಮಾ ಸುಧಾಕರ್ ನಿರ್ಧರಿಸಿದ್ದರು. ಖರ್ಚಿಗೆ ಹಣ ಲಕ್ಷ ಲಕ್ಷದ ಲೆಕ್ಕ. ಸುಮಾ ಪತಿಯೊಡನೆ ಈ ಮನೆಯನ್ನ ಮಾರುವ, ನನಗೆ ಮನೆ ಬೇಡ, ಪ್ರಹ್ಲಾದ್ ಬೇಕು. ಇಲ್ಲಿ ಆಗದೆ ಇದ್ರೆ ಅಮೆರಿಕಕ್ಕೆ ಹೋಗೋಣ, ನನಗೆ ನನ್ನ ಮಗ ಪ್ರಹ್ಲಾದ್ ಬೇಕು. ಎದೆ ಒಡೆಯುವಂತೆ ನೋಡಿದಾಗ ಸುಧಾಕರ್ ಅದನ್ನೇ ಯೋಚಿಸ್ತಾ ಇದ್ದ. ಕೂಡಲೇ ಮನೆ ಮಾರುವ ತಯಾರಿ ನಡೆಸಿದ್ರು. ಅವಸರಕ್ಕೆ ಮಾರುವುದೆಂದ್ರೆ ಎಲ್ಲರೂ ಕಡಿಮೆಗೆ ಕೇಳ್ತಾರೆ. ಕೊನೆಗೆ ಅವರ ಪರಿಚಯದವರೇ ಒಬ್ರು ಮೂವತ್ತು ಲಕ್ಷಕ್ಕೆ ವ್ಯಾಪಾರ ಕುದುರಿಸಿದಾಗ ಬ್ಯಾಂಕಿನ ಸಾಲ ತೀರಿಸಿ ಮನೆಯನ್ನ ಅವರ ಹೆಸರಿಗೆ ರಿಜಿಸ್ಟರ್ ಮಾಡಲು ಸ್ವಲ್ಪ ಸಮಯ ತಾಗುವುದೆಂದು ಹತ್ತು ಲಕ್ಷ ಅಡ್ವಾನ್ಸ್ ತಗೊಂಡು ಪ್ರಹ್ಲಾದ್ನನ್ನ ಕರೆದುಕೊಂಡು ಸುಮಾ ಸುಧಾಕರ್ ವೆಲ್ಲೂರಿಗೆ ಪ್ರಯಾಣಿಸಿದ್ದರು. ಧಾರಿಣಿಯನ್ನ ಸುಧಾಕರ್ನ ತಾಯಿಯನ್ನ ಮನೆಯಲ್ಲೇ ನಿಲ್ಲಿಸಿ ಅವರಿಬ್ಬರೇ ಪ್ರಹ್ಲಾದನ ಜೊತೆಗೆ ಹೋದಾಗ ಧಾರಿಣಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ವೆಲ್ಲೂರಿನ ಆಸ್ಪತ್ರೆಯ ವಾತಾವರಣ ನೋಡಿ ಸುಮಾಳಿಗೆ ಇಲ್ಲಿ ತನ್ನ ಮಗ ಹುಷಾರಾದ್ರೂ ಆಗ್ಬೋದು ಎನ್ನುವ ಆಶಾಕಿರಣ ಮೂಡಿದಾಗ ತಾವು ಮೊದಲೇ ಅವನನ್ನ ಇಲ್ಲಿಗೆ ಕರೆತರದೆ ತಪ್ಪು ಮಾಡಿದ್ವೇನೋ ಎಂದು ಅನ್ನಿಸ್ತೇ ಇರಲಿಲ್ಲ. ವೆಲ್ಲೂರಿಗೆ ಹೋಗುವಾಗ ಪ್ರಹ್ಲಾದ್ ತನ್ನ ಗೆಳೆಯರೊಡನೆ, ನಾನು ಹುಷಾರಾಗಿ ಬರುತ್ತೇನೆ, ಅಲ್ಲಿ ಹುಷಾರಾಗದೇ ಇದ್ರೆ ಅಮ್ಮ ನನ್ನನ್ನ ಅಮೆರಿಕಕ್ಕೆ ಆದ್ರೂ ಕರೆದುಕೊಂಡೋಗಿ ಗುಣಪಡಿಸಿ ತರುತ್ತಾರೆ ಎಂದು ಹೇಳಿದ್ದ.
ವೆಲ್ಲೂರಿನ ಡಾಕ್ಟರ್ಗಳು ಅವನ ಹಿಂದಿನ ರಿಪೋರ್ಟ್ಗಳನ್ನ, ಅವನ ದೈಹಿಕ ಪರಿಸ್ಥಿತಿಯನ್ನ ಪರೀಕ್ಷಿಸಿ ಎರಡು ದಿನ ಬಿಟ್ಟು ಬೋನ್ ಮ್ಯಾರೋ ಟೆಸ್ಟ್ ಮಾಡಲು ನಿರ್ಧರಿಸಿದ್ದರು. ಹತ್ತಿರದವರ ಬೋನ್ ಮ್ಯಾರೋವನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡಿದರೆ ಒಳ್ಳೆಯದು. ಪ್ರಹ್ಲಾದನ ಒಡ ಹುಟ್ಟಿದವರು ಯಾರಾದರೂ ಇದ್ರೆ ಅವರನ್ನ ಕರೆಸಿ ಅವರ ಬೋನ್ ಮ್ಯಾರೋ ಕೂಡ ಟೆಸ್ಟ್ ಮಾಡಬೇಕು ಎಂದಾಗ ಸುಧಾಕರ್ ದಾರಿಡಿಯನ್ನ ಕೂಡಲೇ ಕರೆದು ತರಲು ಗೆಳೆಯನಿಗೆ ಫೋನ್ ಮಾಡಿ ತಿಳಿಸಿದ್ದ. ವೆಲ್ಲೂರಿನಲ್ಲಿ ಸುಮಾಳ ಚಿಕ್ಕಮ್ಮನ ಮನೆ ಇತ್ತು. ಅಲ್ಲಿಂದಲೇ ಊಟ ತಿಂಡಿ ತಂದು ಕೊಡ್ತಾ ಇದ್ರು. ಆ ದಿನ ಸಂಜೆ ಪ್ರಹ್ಲಾದ, ಅಮ್ಮ ನನಗೆ ಬಿಸಿ ಬಿಸಿ ಅನ್ನ ಮತ್ತು ನೀನು ಮಾಡಿದ ತಿಳಿಸಾರು ಬೇಕು ಎಂದಾಗ ಸುಮಾ, ಆಯ್ತು ಮಗು, ನಾನೇ ಮನೆಗೆ ಹೋಗಿ ಮಾಡು ತರುತ್ತೇನೆ, ನೀನು ಸ್ವಲ್ಪ ಮಲಗಿರು. ನಾನು ಮಲಗುವುದಿಲ್ಲ ಅಮ್ಮ, ಆ ವಿಷ್ಣು ಸಹಸ್ರನಾಮ ಪುಸ್ತಕ ಕೊಡು, ಒಮ್ಮೆ ಓದಿ ಮುಗಿಸುತ್ತೇನೆ. ಸುಮಾ ಅವನ ಚೀಲದಿಂದ ಆ ಪುಸ್ತಕ ತೆಗೆದುಕೊಟ್ಟಿದ್ದಳು. ಪ್ರಹ್ಲಾದ ಅದನ್ನು ಓದುತ್ತಾ ಒಂದೆರಡು ಪುಟ ಮುಗಿಸುತ್ತಲೇ, ಅಮ್ಮ ನನಗೆ ಕಣ್ಣು ಸರಿಯಾಗಿ ಕಾಣ್ತಿಲ್ಲ, ಓದಲಾಗ್ತಿಲ್ಲ. ಸುಮಾ ಸಿಟ್ಟಿನಿಂದ ಅವನ ಕೈಯಿಂದ ಪುಸ್ತಕ ಕಿತ್ತುಕೊಂಡು ಅಲ್ಲೇ ಇದ್ದ ಮೇಜಿನ ಮೇಲೆ ಬಿಸಾಡಿ, ಬಾಬು ಈಗ ನೀನೇನು ಓದ್ಬೇಡ, ಮಲಗು, ಹುಷಾರಾದ ಮೇಲೆ ಓದುವಿಯಂತೆ. ಅಮ್ಮ ಯಾಕೆ ಅಲ್ಲಿ ಬಿಸಾಡಿದ್ದು, ಕೊಡು, ನಾನು ಅದನ್ನ ಕೈಯಲ್ಲಿ ಹಿಡಿದುಕೊಂಡೇ ಮಲಗುತ್ತೇನೆ, ಹಾಗೆ ಬಿಸಾಡಬೇಡ ಎಂದು ಕಣ್ಣು ತುಂಬಿ ನುಡಿದಾಗ ಸುಮಾಳಿಗೆ ತನ್ನ ತಪ್ಪಿನ ಅರಿವಾಗಿ ಅದನ್ನು ಎತ್ತಿ ಪ್ರಹ್ಲಾದನಿಗೆ ಕೊಟ್ಟು ಅವನನ್ನ ಮುದ್ದಿಸುತ್ತಾ, ನನಗೆ ದೇವರ ಮೇಲೆ ಸಿಟ್ಟು ಬಂದಿದೆ, ಅದಕ್ಕೆ ಹಾಗೆ ಮಾಡಿದೆ, ಮೊದಲು ನೀನು ಹುಷಾರಾಗು, ನೀನು ಹುಷಾರಾಗುವವರೆಗೂ ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ. ನೀನು ಹಾಗನ್ಬೇಡಮ್ಮ, ನನಗೆ ದೇವರ ಮೇಲೆ ಭಕ್ತಿ ಇಡಲು ಕಲಿಸಿದ್ದೆ ನೀನು, ನನಗೇನಾದರೂ ದೇವರು ದೇವರೇ, ನನಗೆ ಈ ಪುಸ್ತಕ ಕೈಯಲ್ಲಿದ್ರೆ ಏನೋ ಸಂತೋಷ, ನೀನು ಹೋಗಿ ಬಾ, ನಾನು ಹೀಗೆ ಮಲಗಿರುತ್ತೇನೆ ಎಂದು ಕಣ್ಣು ಮುಚ್ಚಿ ಮಲಗಿದಾಗ ಸುಮಾಳಿಗೆ ಕಾಣದ ದೇವರ ಮೇಲೆ ಇನ್ನೂ ಸಿಟ್ಟು ಬಂದಿತ್ತು. ದೇವರ ಮೇಲೆ ಭಕ್ತಿ ಇಟ್ಟವರಿಗೆ ಕಷ್ಟವಲ್ಲದೆ ಸುಖ ಯಾವಾಗ ಕೊಟ್ಟಿದ್ದಾನೆ? ಪುರಾಣ ಕಾಲದಿಂದಲೂ ಕಷ್ಟವೆಲ್ಲ ದೈವ ಭಕ್ತರಿಗೆ ಪ್ರಹ್ಲಾದ. ಸುಮಾಳಿಗೆ ದುಃಖ ತಡೆಯಲಾಗ್ಲಿಲ್ಲ. ತಾಯಿಯ ಬಿಕ್ಕುವಿಕೆಯನ್ನ ಕೇಳಿದ ಪ್ರಹ್ಲಾದ, ಅಮ್ಮ ನೀನು ಅಳಬಾರ್ದು, ನನಗೇನೂ ಆಗುವುದಿಲ್ಲ, ನಾನು ಬದುಕಬೇಕು, ನನಗೆ ಬದುಕಲೇಬೇಕು, ಇಲ್ಲ ಆಗದಿದ್ರೆ ನನ್ನನ್ನ ಅಮೆರಿಕಕ್ಕೆ ಆದ್ರೂ ಕರ್ಕೊಂಡೋಗಿ ಮದ್ದು ಮಾಡಿಸಿ, ನಾನು ಬದುಕಬೇಕು, ನಾನು ಬದುಕುತ್ತೇನೆ, ನೀನು ಅಳ್ಬೇಡ ಅಮ್ಮ, ನೀನು ಅಳ್ಬೇಡ, ನನಗೆ ಬಿಸಿ ಬಿಸಿ ಅನ್ನ, ತಿಳಿಸಾರು, ಬದನೆಕಾಯಿ, ಎಣ್ಣೆಗಾಯಿ ಬೇಕು, ಮಾಡಿ ತರ್ತೀಯ ಅಮ್ಮ? ನೀನು ಊಟ ಮಾಡಿಯೇ ಬಾ, ರಾತ್ರಿ ನೀನಿಲ್ಲೇ ಮಲಗ್ತೀಯಲ್ಲ ಅಮ್ಮ? ಹೌದು, ಇಲ್ಲೇ ಇರ್ತೀನಿ, ಈಗ ಪಪ್ಪ ಇಲ್ಲಿರ್ತಾರೆ, ನಾನು ಬೇಗ ಹೋಗಿ ನಿನಗೆ ಬೇಕಾದ್ದು ಮಾಡಿ ತರುತ್ತೇನೆ, ಅಲ್ಲಿ ತನಕ ಕಣ್ಣು ಮುಚ್ಚಿ ಮಲಗು, ನಿದ್ದೆ ಬಂದ್ರೆ ನಿದ್ದೆ ಮಾಡು. ಸುಮಾ ಸುಧಾಕರನಿಗೆ ಮಗನ ಹತ್ತಿರವೇ ಕುಳಿತಿರಲು ಹೇಳಿ ಹೊರಗೆ ಧಾವಿಸಿದ್ದಳು. ಮಗ ಕೇಳಿದ ಕೂಡಲೇ ಮಾಡಿಕೊಡುವ ಅಭ್ಯಾಸ ಅವಳಿಗೆ. ಮನೆಗೆ ಹೋಗಿ ಬೇಕಾದನ್ನೆಲ್ಲ ಮಾಡಿ ಹಿಂದೆ ಹೋಗುವಾಗ ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ, ನಾವು ನಿನ್ನ ಜೊತೆಗೆ ಬರುತ್ತೇವೆ, ಮಗುವನ್ನು ನೋಡಿದ ಹಾಗೆ ಆಗುತ್ತದೆ ಎಂದು ಬಂದಾಗ ಸುಮಾಳಿಗೂ ಒಂದು ರೀತಿಯ ಧೈರ್ಯವಾಗಿತ್ತು. ಆಸ್ಪತ್ರೆಗೆ ಬಂದು ಓಡುತ್ತಲೇ ಮಗನ ಕೋಣೆಗೆ ಹೋದಾಗ ಅಲ್ಲಿ ಪ್ರಹ್ಲಾದ್ ನಿರ್ಲಿಲ್ಲ. ಅವಳನ್ನು ನೋಡಿ ಓಡಿ ಬಂದ ನರ್ಸ್, ಮಗುವಿಗೆ ತುಂಬಾ ಉಸಿರಾಟದ ಪ್ರಾಬ್ಲಮ್ ಆಗಿ ಅವನನ್ನು ಐಸಿಯುಗೆ ಶಿಫ್ಟ್ ಮಾಡಿದ್ದೇವೆ. ಅವಳ ಮಾತು ಪೂರ್ತಿಯಾಗುವಷ್ಟರಲ್ಲಿ ಸುಮಾ ಐಸಿಯುಗೆ ಓಡಿದ್ದಳು. ಅಲ್ಲಿ ನೋಡುವುದೇನು, ಪ್ರಹ್ಲಾದ್ ಕೊನೆ ಉಸಿರೆಳೆಯುತ್ತಿದ್ದ. ಸುಧಾಕರ್ ಅವನ ಒಂದು ಕೈ ಹಿಡಿದು ಕುಳಿತಿದ್ದ. ಮುಖದ ತುಂಬಾ ಪ್ರೇತಕಳೆ. ಸುಮಾ ಓಡಿ ಹೋಗಿ ಮಗನ ಇನ್ನೊಂದು ಕೈ ಹಿಡಿದುಕೊಂಡಿದ್ದಳು. ತನ್ನ ಕೈಯನ್ನ ಒತ್ತಿದಂತಹ ಅನುಭವವಾದಾಗ ತಲೆ ಎತ್ತಿ ಮಗನ ಮುಖ ನೋಡುವಾಗ ಅವನಾಗಲೇ ಚಿರ ನಿದ್ರೆಯೊಳಗೆ ಇಳಿದಿದ್ದ. ಅವಳ ಕೈಯನ್ನ ಒತ್ತಿದ್ದ ವಿಷ್ಣು ಸಹಸ್ರನಾಮ ಪುಸ್ತಕ ಮುದ್ದೆ ಮುದ್ದೆಯಾಗಿತ್ತು.
ಪ್ರಹ್ಲಾದ್ ಎಲ್ಲರನ್ನ ಬಿಟ್ಟು ತೆರಳಿದ. ಸುಮಾ ಸುಧಾಕರ್ ಮುಂದೆ ಪ್ರಹ್ಲಾದ್ ನಿಲ್ಲದ ಜೀವನ ಭೀಕರವಾಗಿ ಬಾಯಿ ತೆರೆದು ಕುಳಿತಿತ್ತು. ನಾನು ಬದುಕಬೇಕು ಅಮ್ಮ, ನಾನು ಬದುಕಬೇಕು ಎಂದು ಒತ್ತಿ ಒತ್ತಿ ಹೇಳಿದ್ದ ಪ್ರಹ್ಲಾದ್ ಬದುಕಿನಿಂದ ದೂರ ಸರಿದಿದ್ದ. ವೈರಿಗಳು ಮಕ್ಕಳಾಗಿ ಹುಟ್ಟಿ ಸೇಡು ತೀರಿಸಿಕೊಳ್ಳುತ್ತಾರಂತೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.